ನಮಸ್ಕಾರ, ಸ್ಪಂದನ ವಾಹಿನಿಯ ವೀಕ್ಷಕರೆಲ್ಲರಿಗೂ ಕವಿ ಸಮಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದು ನಮ್ಮೊಂದಿಗೆ ಕವಿ ನವೀನ್ ಕುಲಾಲ್ ಇವರಿದ್ದಾರೆ. ಇವರನ್ನು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಮನದ ಭಾವಗಳ ಪದಗಳಲ್ಲಿ ಕಟ್ಟಿ, ಜಗದ ಡೊಂಕುಗಳನ್ನು ಹೆಣೆದು ಕುಟ್ಟಿ, ಓದುಗರ ಎದೆಗಿಳಿಸುವ ಕವಿಗಳ ಆಂತರ್ಯ ತೆರೆದಿಡುವ ವಿಸ್ಮಯ ಈ ಕವಿ ಸಮಯ. ನಾನು ಅನಿತಾ ಸಿಕ್ವೇರ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ.
ಸ್ವಾಗತ, thank you, ಧನ್ಯವಾದಗಳು.
ಕಾರ್ಯಕ್ರಮದ ಶುರುವಿನಲ್ಲಿ ನಿಮ್ಮದೊಂದು ಚಿಕ್ಕ ಪರಿಚಯವನ್ನು ಮಾಡಿಕೊಡಿ. ಅಂದರೆ ನಿಮ್ಮ ಹುಟ್ಟೂರು, ಆಮೇಲೆ ನಿಮ್ಮ ಪೂರ್ಣ ಹೆಸರು, ಮತ್ತು ನೀವು ಕಲಿತಿರುವಂಥ ಶಾಲಾ ಕಾಲೇಜುಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೋಸ್ಕರ ಕೊಡಿ.
ಹಾಂ, ಸರಿ ಸರಿ. ಮೊದಲಿಗೆ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ವೀಕ್ಷಕರು. ನನ್ನ ಹೆಸರು ನವೀನ್ ಕುಲಾಲ್ ಚಿಪ್ಪಾರು ಅಂತ. ನಾನು ಚಿಪ್ಪಾರು ಅಂದರೆ ಮಂಜೇಶ್ವರ ತಾಲೂಕು, ಕಾಸರಗೋಡು ಜಿಲ್ಲೆಯಲ್ಲಿ ಬಾಯಾರು ಗ್ರಾಮದ ಚಿಪ್ಪಾರು ಅಂತ ಒಂದು ಸಣ್ಣ ಊರು.
ಹಾಂ. ಹ್ಞೂ ಹ್ಞೂ
ನಾವು ಮೂರು ಜನ ಮಕ್ಕಳು, ಅಕ್ಕ, ತಂಗಿ ಮತ್ತು ನಾನು.
ಹ್ಞೂ ಹ್ಞೂ ಹ್ಞೂ
ಬಾಲ್ಯದಲ್ಲಿ ಅಲ್ಲೇ ಚಿಪ್ಪಾರಿನ ಒಂದು ಹಿಂದಿ ಪಿ ಶಾಲೆಯಲ್ಲಿ ಒಂದು ಪ್ರಾಥಮಿಕ ಶಿಕ್ಷಣ, ಮತ್ತು ಕುರಿಯ ಕುರಡಪ್ಪದವಲ್ಲಿ ನಮ್ಮದು ಪ್ರೌಢಶಾಲೆ ಶಿಕ್ಷಣ ಆಗಿದೆ.
ಹ್ಞೂ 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 ಹ್ಞೂ
ಮತ್ತು ಜಿ ಎಚ್ ಎಸ್ ಎಸ್ ಪೈವಳಿಕೆ ನಗರದಲ್ಲಿ P U C plus one plus two ಅಂತ, ಅಲ್ಲಿ ಕೇರಳದಲ್ಲಿ ಹಾಗೆ ಪ್ಲಸ್ ಒನ್ ಪ್ಲಸ್ ಟು ಅಂತ.
ಹ್ಞೂ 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 ಹಾಂ ಹಾಂ
ಸೊ ಪಿ ಯು ಸಿ ವಿದ್ಯಾಭ್ಯಾಸ ಅಲ್ಲಿ ಮಾಡಿದ್ದು ನಾವು.
ಹಾಂ
ಆಮೇಲೆ ಪದವಿ ಬಿ ಎಸ್ ಸಿ ಆಗಿದೆ ನಮ್ಮದು.
ಹ್ಞೂ
ನಮ್ಮದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅಂತ, ಈಗ ಅದು doctor P Satish Pai Dayananda Pai ಅಂತ ಹೆಸರು ಚೇಂಜ್ ಆಗಿದೆ.
ಹ್ಞೂ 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 ಹ್ಞೂ
ಮೊದಲು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ರಥಬೀದಿ, ಮಂಗಳೂರು ಅಂತ.
ಹ್ಞೂ ಹ್ಞೂ
ಇಲ್ಲಿ ನಂದು ಪದವಿ ವ್ಯಾಸಂಗ.
ಹ್ಞೂ ಹ್ಞೂ
ಹಾಗೆ ವೃತ್ತಿಯಲ್ಲಿ ಕ್ಯಾಂಪ್ಕೋ ಚಾಕ್ಲೇಟ್ ಫ್ಯಾಕ್ಟ್ರಿಯಲ್ಲಿ ನಾನು ಶಿಫ್ಟ್ ಇನ್ಚಾರ್ಜ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ ಈಗ.
ಹ್ಞೂ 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 ಹಾಂ, ನಿಮ್ಮ ಪರಿಚಯ.
ಇದಿಷ್ಟು ನಂದು ಸಣ್ಣ ಸಣ್ಣ ವಿವರ. ಹೌದು,
ಹಾಂ, ಮತ್ತು ಬರವಣಿಗೆಯಲ್ಲಿ ಆಸಕ್ತಿ ಇದೆ ಅಂತ ಗೊತ್ತಾಯಿತು.
ಅದೇ
ಅನೇಕ ಕವನಗಳನ್ನೆಲ್ಲ ಬರೆದಿದ್ದೀರಿ ಅಂತೇಳಿ ಕೇಳ್ಕೊಂಡಿದ್ದೇನೆ.
ಬರೆದಿದ್ದೀರಿ. ಹೌದು ಹೌದು.
ಈ ಆಸಕ್ತಿ ನಿಮಗೆ ಎಂದಿನಿಂದ?
ಆಸಕ್ತಿ ಅಂದರೆ ಎಂಟನೇ ಕ್ಲಾಸ್ನಲ್ಲಿರುವಾಗ, ಪ್ರೌಢಶಾಲೆಯಲ್ಲಿರುವಾಗ ವರದಶಂಕರಿ ಟೀಚರ್ ಅಂತ ನಮ್ಮ ಹಿಂದಿ ಟೀಚರ್ ಅವರು, ಮತ್ತು ಶ್ರೀಪತಿ ಪದ್ಯಾನ ಅಂತ ಕನ್ನಡ ಮಾಸ್ಟರ್, ಅವರಿಬ್ಬರು ಭಯಂಕರ ಅಂದರೆ ತುಂಬ ನಮಗೆ ಸಪೋರ್ಟ್ ಮಾಡಿದರು ಅವತ್ತು.
ಹ್ಞೂ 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 ಹ್ಞೂ
ಸೊ ಆ ಟೈಮಲ್ಲಿ ನನಗೆ ಈ ಏಕಪಾತ್ರ ಅಭಿನಯ, ಈ ಚೆಂಡೆ ಹೊಡೆಯುವಂಥದ್ದು, ನಾಟಕದಲ್ಲೆಲ್ಲ ಅದರಲ್ಲೆಲ್ಲ ಇಂಟ್ರೆಸ್ಟ್ ತುಂಬ ಇತ್ತು.
ಹ್ಞೂ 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 ಹ್ಞೂ
ಸೊ ಆವಾಗ ಒಂದು ನಾಟಕ ಬರೆದಿದ್ದೆ ಆವಾಗ.
ಹ್ಞೂ ನಾಟಕ ನೀವು ಬರ್ದಿದ್ದೀರಾ?
ನಾಟಕ, ಹೌದು, ನಾನು ಬರೆದಿದ್ದೆ ಅವತ್ತು.
ಹಾಂ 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 ಹಾಂ
ನನಗೆ ಅದೇನೋ ಹುಚ್ಚು ಆವತ್ತು. ಸೊ ಅದರೊಂದು ಸಣ್ಣ ಒಂದು ನಲವತ್ತು ಪೇಜ್ ಅದು ಬುಕ್ಕಲ್ಲಿ ಸಣ್ಣ ನನಗೆ ತಿಳಿದ ಮಟ್ಟಿಗೆ ನಾನು ಬರೆದದ್ದು.
ಹಾಂ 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 ತಿಳಿ ಹಾಂ
ಅದನ್ನು ನನ್ನ ಕನ್ನಡ ಪ್ರಾಧ್ಯಾಪಕರು ಶ್ರೀಪತಿ ಪದ್ಯಾನ ಅಂತೇಳಿ ಅವರಿಗೆ ತೋರಿಸಿ ಅವರು ಅವತ್ತು ಆ ಟೈಮಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಹ್ಞೂ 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 ಯಾವುದ್ರ ಬಗ್ಗೆ ಬರೆದ್ರಿ?
ಅದೇ ಲಾಸ್ಟ್. ಅಂದರೆ ಅದು ಸಾಮಾಜಿಕವಾಗಿ ಅದರಲ್ಲಿ ಕುಡುಕ,
ಹಾಂ, ಅಂದರೆ ಎಂಟನೇ ತರಗತಿ ಅಂದರೆ ಚಿಕ್ಕ ವಯಸ್ಸದು, ಮೊದಲನೇ ನಾಟಕವನ್ನು ಬರೆದ್ರಿ.
ಚಿಕ್ಕ ಅದೇ ಬರೀ ಅದೇ ವಿಷಯ ಅಂದರೆ ಸಾಮಾಜಿಕವಾಗಿ ಅದೇ ನನ್ನ ಕಣ್ಣ ಮುಂದೆ ಇಂತೆಲ್ಲ ನಡಗಿ ನಡೀತಿದೆ.
ಯಾವ ವಿಷಯ ಇತ್ತು ಅನ್ನೋದೊಂದು ಕುತೂಹಲ ಸಾಮಾಜಿಕವಾಗಿ. ಹಾಂ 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 ಹಾಂ
ಒಂದು ಕುಡುಕ ತಂದೆಯದ್ದು, ಮತ್ತು ಅಲ್ಲಿ ಆ ಇರುವಂಥ ಅಂದರೆ ಮಗನ ಆ ಗ್ರೋತ್, ಅವ ಅದರಿಂದ ಹೇಗೆ ಮೇಲೆ ಬರ್ತಾನೆ ಅಂತೇಳಿ ಒಂದು ಸಣ್ಣ ನಾಟಕ ಅಷ್ಟೆ.
ಹಾಂ. ಹಾಂ, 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 ಹಾಂ. ಹಾಂ, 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 ಹಾಂ.
ಅದರಲ್ಲಿ ಮಧ್ಯೆ ಕಾಮಿಡಿ ಎಲ್ಲ ಸೇರಿಸಿ, ಕಾಮಿಡಿ ಅವತ್ತಿಂದ ಸಿಲ್ಲಿ ಕಾಮಿಡಿ ಅದೇ ಅದೇ ಇವತ್ತಿಗೂ ಅದು ಬುಕ್ಕು ಅದೇ ಅದೇ
ಸರಿ, ಸರಿ. ಅದೇ, ಅದೇ, ಅದೇ. ಹೌದೌದು. ಅಲ್ಲ, ಏನಾದರೂ ಬರ್ದಿರ್ಲಿ, ಅವಾಗಿಂದ ಬರ್ದ್ರಿ ಅಂತ ಹೇಳಿದ್ರೆ ಅದೊಂದು ಅಂದರೆ ಮೊದಲ ಹೆಜ್ಜೆ ಅಲ್ವಾ?
ಹೌದು ಅದೇ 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 ಹಾಗೆ ಅದೇ.
ಹಾಗಾಗಿ ಅದರ ಬಗ್ಗೆ ಕುತೂಹಲ, ಯಾವಾಗಿಂದ ಏನು ಬರ್ದ್ರಿ ಅನ್ನೋದು, ಹಾಗಾಗಿ ಕೇಳಿದೆ. ಹಾಂ.
ಮತ್ತೆ ಆವತ್ತಿಗೆ ಲಾಸ್ಟ್ ಅದು, ಮತ್ತೆ ಬರೀಲಿಕ್ಕೆ ಹೋಗಲಿಲ್ಲ.
ಹಾಂ. ಹ್ಮ್.
ಮತ್ತೆ ಬರೀಲಿಕ್ಕೆ ಪ್ರಾರಂಭ ಮಾಡಿದ್ದು ನಾನು ಪದವಿಯಲ್ಲಿ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಪದವಿಯಲ್ಲಿ ನನಗೆ ಒಬ್ಬಳು ತಂಗಿ ಇದ್ದಳು, ಅಮೃತ ಅಂತೇಳಿ.
ಹ್ಮ್, ಹ್ಮ್.
ತಂಗಿ ಅಂದರೆ ಸಹಪಾಠಿ, ಅವಳು ನನಗೆ ಅಣ್ಣ ಅಣ್ಣ ಅಂತೇಳಿ ಆ ಒಂದು ಬಾಂಧವ್ಯ ಬೆಳೆದಿತ್ತು.
ಹೌದೌದು. ಹ್ಮ್, ಹ್ಮ್. ಹೌದೌದು.
ಸೊ ಅವಳು ಯಾವಾಗಲೂ ಅವಳು ಬರೀತಾ ಇದ್ದಳು ಕನ್ನಡದಲ್ಲಿ, ಸ್ವಲ್ಪ ಅವ್ರದ್ದು ವರ್ಡಿಂಗ್ಸ್ ಎಲ್ಲ ತುಂಬ ಒಳ್ಳೆ ಶ್ರೇಷ್ಠ ವರ್ಡಿಂಗ್ ಅದೆಲ್ಲ.
ಹಾಂ, ಹಾಂ, ಹಾಂ. ಹಾಂ. ಹಾಂ, ಹಾಂ, ಹಾಂ.
ಸೊ ಆಮೇಲೆ ಅವಳು ಬರೆದದ್ದನ್ನೆಲ್ಲ ತೋರಿಸಿ, ಅಣ್ಣ ಇದು ಹೇಗಾಗಿದೆ, ಅಣ್ಣ ಇದು ಹೇಗಾಗಿದೆ ಅಂತೇಳಿ ಹಾಗೆ ನನಗೆ ತೋರಿಸ್ತಾ ಇದ್ಳು.
ಓಹೋ ಹೋ ಹೋ ಹೋ. ಹಾಂ, ಹಾಂ.
ಸೊ ಆವಾಗ ಅವಳು ನೀನು ಕೂಡ ಬರೀ, ನೀನು ಕೂಡ ಬರೀ ಅಂದರೆ ಪ್ರೇರೇಪಣೆ ಮಾಡಿಕೊಟ್ಟದ್ದು.
ಹ್ಮ್, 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 ಹ್ಮ್.
ಅಲ್ಲಿಂದ ಬರೆಯುವಂಥದ್ದು ಹುಚ್ಚು ಬಂತು.
ಹ್ಮ್, ಹ್ಮ್, ಹ್ಮ್.
ಬರೆದು ಆವಾಗ ಕವಿತೆ ಅಂತೆಲ್ಲ ನಾಲ್ಕು ಪದಗಳನ್ನು ಗಿಚ್ಚಿದಷ್ಟೇ ಅಷ್ಟೇ ಗಿಚ್ಚಿದ್ದು.
ಹ್ಮ್. ಏನು ಅನಿಸ್ತದೆ ಬರೆಯುವಂಥದ್ದು. ಹೌದು. ಹಾಂ.
ಕವನ ಸ್ಪರ್ಧೆ ಅಂತ ಆಗ್ತಿತ್ತು ಅದರಲ್ಲಿ,
ಹಾಂ.
ಎನ್ ಎಸ್ ಎಸ್, ಹೌದು ಕಾಲೇಜ್ ಅಂದರೆ ಎನ್ ಎಸ್ ಎಸ್ ಸ್ಟೂಡೆಂಟ್ ಆಗಿದ್ದೆ ನಾನು ಆವಾಗ.
ಕಾಲೇಜಲ್ಲಿಯಾ? ಹಾಂ. ಹಾಂ, ಹಾಂ, ಹಾಂ.
ಲಲಿತಕಲಾ ಆರ್ಟ್ಸ್ ಅವ್ರದ್ದು ಅವರು ಆರ್ಗನೈಸ್ ಮಾಡಿದಂಥ ಇದು ಎಂಥ ಕವನ ಸ್ಪರ್ಧೆ, ಒಂದು ಚಿತ್ರಕವನ ಅಂತೆಲ್ಲ.
ಹ್ಮ್. ಹ್ಮ್. ಕಾರ್ಯಕ್ರಮ. ಹಾಂ, ಸ್ಪರ್ಧೆಯಲ್ಲಿ.
ಅದೊಂದು
ಹ್ಮ್. ಚಿತ್ರ.
ಬರಡು ಭೂಮಿ, ಫುಲ್ಲು ಬರಡು ಭೂಮಿ.
ಹಾಂ.
ಆ ಬರಡು ಭೂಮಿಯಲ್ಲಿ ಒಂದು ಮಗು ನೀರಿಗಾಗಿ ಇದು ಮಾಡುವಂಥದ್ದು, ಕಂಗಲಾಗಿದೆ, ಎಂತ ಎಂತ ಕೃಷಕಾಯಿ ಅಂತ ಹೇಳ್ತೇವಲ್ಲ ಹಾಗೆ ಆಗಿದೆ.
ಹಾಂ, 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 ಹಾಂ. ಹ್ಮ್. ಹೌದು.
ಆ ಒಂದು ಗಿಡುಗ ಹದ್ದ ಮಗುವನ್ನು ಹಿಡಿದು ತಿನ್ನಲಿಕ್ಕೆ ಹೋದರೆ ಕಾಯುವಂಥದ್ದು ಚಿತ್ರ.
ಓಹ್! ಹಾಂ. ತಿನ್ನಲಿಕ್ಕೆ ಕಾಯ್ತಿರುವಂಥ ಚಿತ್ರ. ಹಾಂ, ಹಾಂ.
ಅದಕ್ಕೆ ಬರೆದೆ ಕವನ, ನನಗೆ ಅನಿಸಿದ ಮಟ್ಟಿಗೆ ಬರೆದೆ.
ಹಾಂ. ಹಾಂ.
ಆದರೆ ಮಿಸ್ಟೇಕ್ ಆದಲ್ಲಿ ಅಂದರೆ, ತಪ್ಪಾದಲ್ಲಿ ಅಂದರೆ ಶೀರ್ಷಿಕೆ ಬರೀಲಿಲ್ಲ, ಅದಕ್ಕೆ ಪಾಯಿಂಟ್ ಉಂಟಲ್ಲ.
ಹಾಂ, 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 ಹಾಂ. ಉಂಟು, ಹೌದು.
ಸೊ ಬಹುಶಃ ಅದೇ ಕಾರಣ ಆಗಿರಬೇಕು, ಅದರಲ್ಲಿ ಇದು ಪುನಃ ಬಹುಮಾನ ಸಿಗಲಿಲ್ಲ ನನಗೆ.
ಹಾಂ. ಹಾಂ. ಸಿಕ್ಕಿಲ್ಲ. ಹಾಂ.
ಬಟ್ ಆ ನನ್ನ ಕವನಗೋಸ್ಕರ ತುಂಬ ಜನ, ನವೀನ್ ಎಂತ ಬರೆದಿದ್ದಾನೆ ಅಲ್ಲಿ, ನವೀನ್ ಎಂತ ಬರೆದಿದ್ದಾನೆ, ಅಣ್ಣ ಎಂತ ಬರೆದಿದ್ದಾನೆ, ತಮ್ಮ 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 ಎಂತ ಬರೆದಿದ್ದಾನೆ ಅಂತ ಒಡನಾಟ ತುಂಬ ಇತ್ತು.
ಹಾಂ, ಹಾಂ, ಹಾಂ. ಹಾಂ, ಹಾಂ.
ಸೀನಿಯರ್ಸ್ ಮತ್ತು ಜೂನಿಯರ್ಸ್ ಒಡನಾಟ ತುಂಬ ಇತ್ತು.
ಇತ್ತು. ಓಹೋ!
ಹಾಗಾಗಿ ಅವರು ಬಂದು ಕಾಯ್ತಾ ಇದ್ದರು.
ಓಹೋಹೋ! ಹ್ಮ್, ಹ್ಮ್, ಹ್ಮ್.
ಸೊ ಅವರ ಎಲ್ಲ ಮೆಚ್ಚುಗೆ ನನಗೆ ಸಿಕ್ಕಿದೆ ಅವ ಆ ಟೈಮಲ್ಲಿ.
ಹ್ಮ್, ಹ್ಮ್.
ಆಮೇಲೆ ಬರೀತಾ ಬರೀತಾ ಬರೀತಾ
ಹ್ಮ್, ಹ್ಮ್, ಹ್ಮ್.
ಈಗ ಸದ್ಯಕ್ಕೆ ಒಂದು ಕೊರೋನಾ ಟೈಮಲ್ಲಿ ನನಗೆ ಬಿಡುವು ತುಂಬ, ವರ್ಕ್ ಇದರಲ್ಲಿ ಬಿಡುವು ತುಂಬ ಇತ್ತು.
ಹಾಂ. ಹ್ಮ್. ಇತ್ತಲ್ಲ. ಹೌದೌದು. ಹಾಂ.
ಅಂದರೆ ಓವರ್ ಟೈಮ್ ಡ್ಯೂಟಿ ಇರಲಿಲ್ಲ, ಹಾಗೆ ಏನಿಂತ ಇರಲಿಲ್ಲ.
ಹೌದು. ಹ್ಮ್, ಹ್ಮ್, ಹ್ಮ್.
ಹಾಗೆ ಆ ಟೈಮಲ್ಲಿ ಬರೀಲಿಕ್ಕೆ ಶುರುವಾದ್ದು ಕೊರೋನಾದಲ್ಲಿ.
ಶುರುವಾಗಿದ್ದು. ಹ್ಮ್.
ಅದೊಂದು ಊರಿಗೆ ಮಾರಿ ಬಂದದ್ದು ನನಗೆ ಉಪಕಾರ ಆಯಿತು ಅಷ್ಟೇ.
ಕೊರೋನಾ ಟೈಮಲ್ಲಿ. ಹೌದೌದು. ಅಲ್ವಾ, ನಿಜ.
ಹಾಗೆ ಅವತ್ತು ಬರೆದು ನನಗೆ ಏನೋ ಒಂದು ಬರೆಯುವಂಥದ್ದು ಕನ್ನಡದ ಮೊಬೈಲಲ್ಲಿ ಟೈಪ್ ಮಾಡೋದು ನಾನು.
ಹಾಂ. ಹೌದೌದು.
ಮೊಬೈಲಲ್ಲಿ ಟೈಪ್ ಮಾಡಿ ಮತ್ತು ಇಂಗ್ಲೀಷಲ್ಲಿ ಬರೆದು ಆಮೇಲೆ ಕನ್ನಡಕ್ಕೆ ಟೈಪ್ ಮಾಡಿ ಅದನ್ನು ಒಂದು ಫೋಟೋಕ್ಕೆ ಎಡಿಟ್ ಮಾಡಿ ಅದನ್ನು ಕಳಿಸುವುದು, ಎಲ್ಲರಿಗೂ ಕಳಿಸುವುದು, ಶೇರ್ ಮಾಡುವಂಥದ್ದು.
ಹ್ಮ್. ಹ್ಮ್. ಹಾಂ, ಹಾಂ, ಹಾಂ. ಹಾಂ, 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 ಹಾಂ.
ಸೊ ಆವಾಗ ನನ್ನ ಕಾಂಟ್ಯಾಕ್ಟಲ್ಲಿ ಒಂದು ಐನೂರು ಆರುನೂರು ಆರು ಜನ ಇದ್ದಾರೆ.
ಹ್ಮ್, ಹ್ಮ್.
ಅದರಲ್ಲಿ ಎಷ್ಟು ಒಂದು ಮುನ್ನೂರ ಮುನ್ನೂರು ಲೈಕ್ ಬಂದಿದೆ.
ನೋ.
ಅದಕ್ಕೊಂದು ಅರ್ಧ ಅರ್ಧದಷ್ಟು ಜನ ಅದನ್ನು ಓದಿ ಲೈಕ್ ಕೊಟ್ಟದ್ದು, ಇನ್ನು ಅರ್ಧದಷ್ಟು ಜನ ಅದನ್ನು ಓದದೆ ಥಮ್ಸಪ್ ಅದೆಲ್ಲ ಕೊಟ್ಟದ್ದು.
ಹಾಂ. ಕೊಟ್ಟಿದ್ದು. ಹಾಂ. ಹಾಂ, ಕೊಟ್ಟಿರುವಂತ ಅದು ಇದ್ದದ್ದು.
ಅದು ಬಹುಶಃ ಪ್ರಾಥಮಿಕ ಹಂತದಲ್ಲಿ ಅದೆಲ್ಲ ನಾನು ಬರೆದ ಎಂಥದ್ದು ಬರೆದು ಹಾಕಿದ್ದಾನೆ, ಅದು ಥಮ್ಸಪ್ ಒಂದು ಲೈಕ್ ಓಡೋದು, ಅದೇ ಓದಲಿಕ್ಕೆ ಅದೇ ಇಷ್ಟನೂ ಇರುವುದಿಲ್ಲ, ಸಮಯನೂ ಇರುವುದಿಲ್ಲ, ಮತ್ತು ಆ ಟಚ್ ಇರುವುದಿಲ್ಲ ಅಂತೇಳಿ ಅಷ್ಟೇ.
ಹೌದೌದು. ಹೌದು. ಅಲ್ಲ, ಎಲ್ರಿಗೂ ಓದ್ಲಿಕ್ಕೆಲ್ಲ ಒಂದು ಅಂದ್ರೆ ಇಷ್ಟನೇ ಇರುದಿಲ್ಲ ಕೆಲವ್ರಿಗೆ, ಕೆಲವ್ರಿಗೆ ಸಮಯನೂ ಇರುದಿಲ್ಲ. ಹಾಗಾಗಿ ಒಂದು ಪ್ರೋತ್ಸಾಹಕ್ಕೋಸ್ಕರ ಹಾಕ್ತಾರೆ. ಹೌದು ಹೌದು, ಇರುದಿಲ್ಲ.
ಈಗ ಹಾಗೆ ಮತ್ತೆ ಅಂತ ಫಸ್ಟಿಗೆ ಗಮನಿಸಿ ಅಂದರೆ ನಂಗೆ ಗೊತ್ತುಂಟು ಅವರು, ಅಂದರೆ ಬಹುಶಃ ಇವತ್ತೆಲ್ಲ ನಾಳೆ ಓದಿಯಾರೋ ಎನ್ನುವಂಥದ್ದು ಹಾಗೆ ಎಲ್ಲರಿಗೂ ಕಳಿಸ್ತಾ ಇದ್ದೆ.
ಹೌದು. ಆದ್ರೂ ನೀವು ಅದು ಗಮನಿಸಿದ್ರಲ್ಲ. ಹ್ಮ್. ಓದ್ಬೋದು ಅಂತ ಹೇಳಿ. ಹೌದೌದು. ಹಾಂ ಹಾಂ.
ಅದೇ ವ್ಯಕ್ತಿ ಅಂದರೆ ತುಂಬ ಜನ ಯಾರು ಓದದೆ ಥಮ್ಸಪ್ ಕೊಡ್ತಿದ್ದಾರಲ್ಲ, ಕಡೆಗೆ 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 ಅವರು ಓದಿ ನನ್ನಲ್ಲಿ ಇದ್ದಂಥ ಮಿಸ್ಟೇಕನ್ನು ಕರೆಕ್ಟ್ ಮಾಡುವಷ್ಟು ಅವರು ಇನ್ವಾಲ್ವ್ ಆಗಿದ್ದಾರೆ ಅದರಲ್ಲಿ.
ಹಾಂ. ಹ್ಮ್ ಹ್ಮ್ ಹ್ಮ್. ಓದಿ. ಆ! ಓ ಹೋ ಹೋ.
ಸೊ ಅದೊಂದು ನನಗೆ ಖುಷಿಯಾದಂಥ ವಿಚಾರ.
ಹಾಂ ಹಾಂ ಹಾಂ.
ಅಂದರೆ ಫಸ್ಟಿಗೆ ಓದ್ತಾನೆ ಇರಲಿಲ್ಲ, ಕವನ ಓದ್ತಾನೆ ಇರಲಿಲ್ಲ ಅಂಥವರು ಕೊನೆಗೆ ನನಗೆ ಅಂದರೆ ಕವನದ ಬಗ್ಗೆ ಅಭಿಪ್ರಾಯ ಹೇಳುವಂಥದ್ದು ಅದೇ ಹಾಗೆ
ಹಾಂ. ಹ್ಮ್. ಹೇಳಲಿಕ್ಕೆ, ಅಭಿಪ್ರಾಯ ಹೇಳಲಿಕ್ಕೆ. ಹಾಂ ಹಾಂ ಹಾಂ. ಅಂದ್ರೆ ಅವರಿಗೊಂದು ಆಸಕ್ತಿ ಬಂತು. ನಿಮ್ಮ ಓ ಹಾಂ, ನೀವು ಬರೆದಿರೋದನ್ನು ಓದಿ ಓದಿ ಕೆಲವು ಸಲ ಹಾಗೆ ಇಷ್ಟ ಇಲ್ಲದಿದ್ರು ಸಹ ಏನು ಬರೀತಾರೆ ಅಂತ ನೋಡುವ ಅನ್ನಿಸ್ತಾರೆ.
ಆಸಕ್ತಿ ಬಂತು. ಹೌದು ಹೌದು, ಓದಿ ಬಂದಿದೆ ನೋಡುವಂಥದ್ದೇ.
ಅದೇ ಆಸಕ್ತಿ ಬರುತ್ತೆ ಮತ್ತೆ ಅನ್ಸೋದು ಅವರಿಗೆ. ಈಗ ಓದುಗರಲ್ಲಿ ಸಹ ತುಂಬ ಇರುತ್ತೆ ಪ್ರತಿಭೆ ಅನ್ನುವಂಥದ್ದು.
ಅದೇ ಅದೇ ಹೌದೌದು ಹೌದು, ಅವು ಹೇಳ್ತಾ ಇರ್ತದೆ ಇರ್ತದೆ ಒಳಗಿಂದೊಳಗೆ ಅವ್ರದ್ದು ಟ್ಯಾಲೆಂಟ್ ಇರ್ತದೆ ಅದು.
ಅವ್ರು ಬರೆಯದಿದ್ರು ಸಹ ಕೆಲವ್ರು ಹೇಳ್ತಾರೆ ಹೀಗೆ ಅಂದ್ರೆ ಹೀಗೆ ಅಂತ ಹೇಳಿ. ಹಾಂ, ಇರ್ತದೆ. ಹೌದೌದು, ಖಂಡಿತ.
ಹೌದು.
ಹಾಂ.
ನಂದು ಅವತ್ತು ಆ ಟೈಮಲ್ಲಿ ನನಗೆ ಪ್ಲಸ್ ಪಾಯಿಂಟ್ ಆದ್ದು ಅಂತಂದರೆ, ಯಾವುದಾದ್ರೂ ಒಂದು ಚಿತ್ರ ಸಿಕ್ಕಿದರೆ ಆ ಚಿತ್ರಕ್ಕೆ ನಾನು ಹಾಕ್ತಾ ಇದ್ದೆ.
ಹ್ಮ್. ಓಹ್!
ಈ ಕೊರೋನಾ ಟೈಮಲ್ಲೆಲ್ಲ
ಹಾಂ.
ಕಿಟ್ಟು ಕಿಟ್ಟು ಕೊಡುವಂಥದ್ದು, ಕಿಟ್ಟು ಕೊಡೋದು, ಫೋಟೋ ತೆಗೆಯುವಂಥದ್ದು, ಅದೊಂದು ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು ಫೋಟೋ.
ಹೌದು. ಹಾಂ. ಹೌದೌದು. ಹಾಂ, ಹಾಂ.
ಆ ಫೋಟೋಕ್ಕೆ ನಾನು ಬರೆದಿದ್ದೆ.
ಹಾಂ.
ಹಾಗೆ ಎಂಥದ್ದೆಲ್ಲ ಸಿಕ್ಕಿದೆ ಆ ಥರದ್ದು ಆ ಆ ಪಾಯಿಂಟನ್ನು ಇಟ್ಕೊಂಡು ಅದರಲ್ಲಿ ಕವನ ಬರಿತಾ ಇದ್ದೆ.
ಹ್ಮ್, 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 ಹ್ಮ್.
ಅದನ್ನು ಓದುವಾಗ ಅವ್ರು ನೋಡುವಾಗ ಇದಕ್ಕೆ ಸಂಬಂಧಪಟ್ಟದೇನೋ ಬರೆದಿದ್ದಾನೆ ಅಂತ ಹೇಳಿ ಅದಕ್ಕೆ ಅದನ್ನು ಓದ್ತಾ ಇರ್ತಾರೆ.
ಬರ್ತಿದ್ದಾರೆ ಅಂತ ಹೇಳಿ. ಹೌದು. ಓದ್ತಾ ಇದ್ರು. ಹಾಂ.
ಸೊ ಅದೊಂದು ಪ್ಲಸ್ ಪಾಯಿಂಟ್ ಆಯಿತು
ಕರೆಕ್ಟ್. ಅದೊಂದು ಚಿತ್ರದ ಮೂ- ಮೂಲಕ ಬರ್ದಾಗ ಅದೊಂದು ರೀತಿ ಆಕರ್ಷಣೆ ಇರ್ತಲ್ಲ.
ಮೂಲಕ. ಅದೇ ಹಾಂ ಈಗ ಅದೇ ಅದೇ ನೋ ನೋ ಈಗ ನಾವು ಸಾಧಾರಣವಾಗಿ ಟೈಪ್ ಮಾಡಿ ಕಳಿಸಿದರೆ ಅದನ್ನು ಓದುವುದಕ್ಕಿಂತ ಚಿತ್ರ ನೋಡಿ ಅದು ಇದರದ್ದೇನೋ ಇರಬೇಕು, ಹಾಗೆ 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 ಅದೇ ಏನೋ ಇರಬೇಕು ಅಂತ ಆಕರ್ಷಿತ ಕಣ್ಣು ರಪ್ಪ ಹಾಗೆ.
ಹೌದು. ಚಿತ್ರ ನೋಡಿ. ಹೌದು. ಸಾಮಾನ್ಯವಾಗಿ ಚಿಕ್ಕದಿರುವಾಗಲೂ ಸಹ ಹಾಗೆ ಅಲ್ವಾ ನಾವು? ಕೆಲವೊಂದು ಚಿತ್ರ ನೋಡಿದ ತಕ್ಷಣ ಏನೋ ಇರಬೇಕು, ಚಿತ್ರ ಆಕರ್ಷಿಸ್ತದೆ. ನಿಜ. ಹೌದು. ಅದು ನೀವು ಸತ್ಯ ನೀವು ಹೇಳಿದ್ದು.
ಅದೇ ಮತ್ತೆ ಇದು ಮ ಆಕರ್ಷಣೆ ಆಯಿತು.
ಚಿತ್ರ ಹಾಕಿ ಅದಕ್ಕೊಂದು ಬರ್ದಾಗ ಒಂದು ಆಕರ್ಷಣೆ ಅನ್ನೋದೇ ಇರ್ತದೆ.
ಅದೇ ಓದ್ತಾ ಇದೆ.
ಚಿತ್ರ ನೋಡಿ ಓದ್ತಾರೆ. ಹಾಗೆ.
ಮತ್ತು ಅಲ್ಲಿ ನನಗೆ ಬರೆಯುವಾಗ ಪ್ರಥ ಅಂದರೆ ಪ್ರಾರಂಭದಲ್ಲಿ ಬರೆಯುವಾಗ ಟೈಪ್ ಮಾಡುವಾಗ ನಂದು ಮಿಸ್ಟೇಕ್ ಆಗಿರ್ತದೆ, ಈ ಳಾ ಅದೆಲ್ಲ ಉಚ್ಚಾರಗಳೆಲ್ಲ ತಪ್ತಾ ಇತ್ತು.
ಹ್ಮ್. ಹ್ಮ್, ಹ್ಮ್. ಹಾಂ, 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 ಹಾಂ. ತಪ್ಪಾಗ್ತಿದೆ. ಹ್ಮ್.
ಆವಾಗ ನನ್ನ ತಂಗಿ, ನನ್ನ ಚಿ ದೊಡ್ಡಮ್ಮನ ಮಗಳು ವಿದ್ಯಾ ಅಂತೇಳಿ, ಅವಳು ಅದನ್ನು ಕರೆಕ್ಷನ್ ಮಾಡ್ತಾ ಇದ್ಲು.
ಹ್ಮ್. ಹಾಂ, ಹಾಂ. ಹ್ಮ್.
ನಾನು ಮೊದಲು ಬರೆದದ್ದು ಅವಳಿಗೆ ಕಲಿಸೋದು, ಅವಳು ಫ್ರೀ ಇದ್ದರೆ ವೈಟ್ ಮಾಡೋದು, ನಾನು ಕಲಿ ಹೇಳಲಿಕ್ಕೆ ಆಗೋದಿಲ್ಲ ಅವರಿಗೆ.
ಹ್ಮ್. ಕಳ್ಸೋದು. ಹಾಂ. ಹಾಂ. ಹೌದೌದು.
ವೈಟ್ ಮಾಡಿ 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 ಮತ್ತೆ ಅವಳು ಕಲಿಸ್ತಾ ಇದ್ಲು, ಟೈಪ್ ಕರೆಕ್ಷನ್ ಮಾಡಿ ಕಲಿಸ್ತಾ ಇದ್ಲು.
ಹ್ಮ್.
ಅದನ್ನು ನಾನು ಎಡಿಟ್ ಮಾಡಿ ಕಲಿಸ್ತಾ ಇದ್ದೆ.
ಹ್ಮ್, ಹ್ಮ್. ನಿಜವಾಗಿ ಅವರು ಗುರು ಅಂತ ಹೇಳ್ಬೋದು.
ಗುರು ಅಂತ ಹೇಳ್ಬೋದು.
ಯಾಕಂತ ಹೇಳಿದ್ರೆ ಆ ಥರ ಸಿಗುದಿಲ್ಲ.
ಅದೇ
ಎಲ್ಲರೂ ಬ್ಯುಸಿ ಇರ್ತಾರೆ.
ಎಲ್ಲರೂ ಬ್ಯುಸಿ ಇರ್ತಾರೆ. ಹೌದು, ಅದೇ ಅದೇ
ಕೆಲವ್ರಿಗೆ ಇಷ್ಟ ಇರೋದಿಲ್ಲ. ಅವ್ರವ್ರ ತಲೆ ಬಿಸಿಲಿರ್ತದೆ. ಇವ್ರದೊಂದು ಅನ್ನೋ ಅಂತ ಹೇಳುವಂಥವ್ರೇ ಜಾಸ್ತಿ.
ಅದೇ ಅದೇ ಆ
ಅಂಥದ್ರಲ್ಲಿ ನಮ್ಮವರೇ ಅಂತ ಇದ್ದಾಗ ಅದು ಅಂದ್ರೆ ಅಂದ್ರೆ ಹೆಚ್ಚಿನ ಜನ ಅವರನ್ನು ಗಮನಿಸುವುದಿಲ್ಲ.
ಅದೇ ಅದೇ ಅವಳಿಗೆ ಹಾಂ ಗಮನಿಸಿದ್ರೆ ಹೌದು ಮಾಡೋದಂತ
ಒಂದು ಹೇಳಿ ಸರಿ ಮಾಡಿಸಿದವ್ರನ್ನ ನಿಜವಾಗಿ ಅವರಿಂದಾಗಿ ಎಷ್ಟೋ ಜನ ಕವಿಗಳಂದ್ರೆ ಪ್ರೋತ್ಸಾಹಿಸೋರಿಂದ ಮುಂದೆ.
ಪ್ರೋತ್ಸಾಹಿಸಿದ್ರೆ. ಹೌದು, ಬೆನ್ನು ಬೆನ್ನು
ಬೆಂತಟ್ಟು ಅಂತವ್ರು. ಯಾಕಂದ್ರೆ ಈಗ ನೋಡಿ, ನೀವು ಮೊದಲು ಅವರಿಗೂ ಕೊಡ್ತಿದ್ರಿ ಅಕ್ಷರಗಳು ಸರಿ ಮಾಡೋದು, ಆ ಚಿಕ್ಕ ವಿಷಯ ಅಲ್ಲ, ಅವ್ರದ್ದೇನೋ ಕೆಲಸವನ್ನು ಬಿಟ್ಟು ಅಲ್ಲ, ಹಾಗಾಗಿ ಖುಷಿ ಆಯ್ತು ಇದು ಒಂದು ವಿಚಾರ ಅವರ ಬಗ್ಗೆ.
ಬಿಟ್ಟು ಮಾಡೋದು ಅವಳವಾಗ ಎಂ ಎಸ್ ಸಿ ಮಾಡ್ತಾ ಇದ್ಳು. ಸೊ ಆ ಟೈಮಲ್ಲಿ ಗ್ಯಾಪ್ ಸಿಕ್ಕಾಗ ನನಗೆ ಇದು ಮಾಡಿದ್ದು. ಮತ್ತೆ ಮತ್ತೆ ಹೋಗ್ತಾ ಹೋಗ್ತಾ ಅವಳು ಪಾಪ ಅವಳು ಬ್ಯಾಂಕಿಂಗ್ ಸೆಕ್ಟರಲ್ಲಿ ಹೋಗಿ ಅಲ್ಲಿ ಬ್ಯುಸಿ ಆದ್ಲು ಅವಳು, ಈಗ ಬ್ಯಾಂಕ್ ಉದ್ಯೋಗಿ ಅವಳು. ಸೊ ಆಮೇಲೆ ನನಗೆ ಕಲಿಸಲಿಕ್ಕೆ ಸ್ವಲ್ಪ ಇದಾಯ್ತು ನನಗೆ. ಅಂದರೆ ಈ ಪ್ರತಿ ಸಲ ಕಲಿಸುವುದು, ಅವಳು ಕರೆಕ್ಷನ್ ಮಾಡೋದು ಇದೇ ಆದರೆ ನನ್ನ ನಾನು ಕರೆಕ್ಷನ್ ಅಂದರೆ ಯಾವಾಗ ಮಾಡೋದು ಅಂತ. ಸೊ ಆಮೇಲೆ ನಾನೇ ಬರೀಲಿಕ್ಕೆ ಪ್ರಯತ್ನ ಪಟ್ಟೆ. ನನಗೆ ಈ ಕರೆಕ್ಷನ್ ವಿಷಯದಲ್ಲಿ ಜ್ಯೋತಿ ಅಂತೇಳಿ ಒಬ್ಳು ನನ್ನ ಜೂನಿಯರ್, ಅವರು ಕೂಡ ಇದು ಮಾಡಿದ್ರು. ತುಂಬ ಜನ ಎಲ್ಲ ಕರೆಕ್ಷನ್ ಮಾಡಿದ್ದಾರೆ. ಎಲ್ಲ ಅವರಿಂದಾಗಿ ಈಗ ಏನೋ ಒಂದು ಕವಿತೆ ಎರಡು ಲೈನ್ ಬರೀತಾ ಇದ್ದೇನೆ ಹೆಸರು ಬಂದಿದೆ ಅಂತ ಹೇಳ್ಬೋದು ಅಷ್ಟೇ.
ಅಂತ ಹೇಳ್ಬೋದು,
ಮತ್ತು
ಆಮೇಲೆ ಬರೀತಾ ಇದ್ರಲ್ಲ, ಅದನ್ನೆಲ್ಲ ವಾಟ್ಸಪ್ಪಿಗೆ ಗ್ರೂಪಿಗೆ ಹಾಕೋದು ಅದೆಲ್ಲ ಮಾಡ್ತಿದ್ರಿ, ಪತ್ರಿಕೆಗಳಿಗೆಲ್ಲ ಕಳಿಸುವಂತದೆಲ್ಲ ಮಾಡಿದೀರಾ?
ಪತ್ರಿಕೆಗೆ ನಮ್ಮಲ್ಲಿ ಜಯಕಿರಣ ಅಂತೇಳಿ ಒಂದು ಪತ್ರಿಕೆ, ಅದಕ್ಕೆ ಕಳಿಸ್ತಾ ಇದ್ದೆ. ಮತ್ತೆ ಉದಯವಾಣಿಗೆ ಕಳಿಸ್ತಾ ಇದ್ದೆ. ಆಮೇಲೆ ಎಂತಾಯ್ತಂದ್ರೆ ಈ ಮುಖ್ಯ ಭೂಮಿಕೆಯಲ್ಲಿ ಹಾಕುವಂಥದ್ದು ನಾನು ಸ್ವಲ್ಪ ನಿಲ್ಲಿಸಿದೆ. ನನಗೆ ಯಾಕೋ ಗೊತ್ತಿಲ್ಲ, ಅದು ನನಗೆ ಸಿಗ್ತಾ ಇಲ್ವಾ ಅಥವಾ ನಾ ಬಂದಿದೆ ಹಾಕ್ಲಿಲ್ವಾ ಅಂತ ನನಗೆ ಒಂದು ಭಾವನೆ ಬಂತು. ಅಂದರೆ ಪೇಪರ್ ಯಾವಾಗ ಹಾಕಿದ್ದಾರೆ ಗೊತ್ತಿಲ್ಲ, ಹಾಕಿದಾರ ಇಲ್ವಾ ಗೊತ್ತಿಲ್ಲ, ಅದೊಂದು ನನಗೆ ಏನೋ ಬೇಡ ಅಂತ ಆಯ್ತು ಒಮ್ಮೆ. ಆಮೇಲೆ ಎಂತ ಅಂದರೆ ಈ ಥರ ಕವ ವಾಟ್ಸಪ್ಪಲ್ಲಿ ಕಳಿಸ್ತಾ ಇದ್ದಾಗ ನನಗೆ ನನ್ನ ವೃತ್ತಿ ಜೀವನದಲ್ಲಿ ನನಗೆ ಒಬ್ಬರು ಸ್ನೇಹಿತರು ಗಣೇಶ್ ನವಗಿರಿ ಅಂತೇಳಿ, ಈ ಮಂಗಳೂರಲ್ಲಿ ಆವಾಗ ಒಂದು ಪ್ರಮುಖ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ ನಾನು. ಅಲ್ಲಿ ನನಗೆ ಗಣೇಶ್ ನವಗಿರಿ ಅಂತೇಳಿ ಅವರಿಗೆ ಈಗ ಡ್ರಮ್ಸ್ ಅದೆಲ್ಲ ಭಯಂಕರ ಅವರು ಅದರಲ್ಲಿ ಇಂಟ್ರೆಸ್ಟ್ ಇತ್ತು. ಅವ್ರು ನನಗೆ ಎಂತ ಮಾಡಿದ್ದಾರೆ ಅಂದರೆ, ನೀನು ಈ ಥರ ಮಾಡೋದು ಬೇಡ, ನಿಮಗೆ ಒಂದು ಬುಕ್ ಮಾಡುವ, ನಿಮಗೆ ನಾನು ಪರಿಚಯ ಮಾಡಿಕೊಡ್ತೇನೆ ಅಂತೇಳಿ ಮಾಲತಿ ಶೆಟ್ಟಿ ಮಾನೂರು ಅಂತೇಳಿ, ಅಮೃತ ಪ್ರಕಾಶ ಅಂತೇಳಿ ಅವ್ರದ್ದು ಅದರ ಸಂಪಾದಕರವರು, ಮಂಗಳೂರಿನವರು, ಅವರ ಪರಿಚಯ ಮಾಡಿಕೊಟ್ರು. ಸೊ ಬನ್ನಿ, ತೊಂದರೆ ಇಲ್ಲ, ಮಾಡುವ, ಬುಕ್ ಮಾಡುವ, ಅದಕ್ಕೆ ನಾವು ಕರೆಕ್ಷನ್ ಮಾಡುವ. ನಿಮಗೆ ಒಂದು ಅಶೋಕ್ ಕಾಸರಗೋಡು ಅಂತ, ಅಶೋಕ್ ಕುಮಾರ್ ಕಾಸರಗೋಡು ಅಂತೇಳಿ ಹಿರಿಯ ಸಾಹಿತಿಗಳವರು, ನನಗೆ ಪರಿಚಯ ಆಗಿ ಸ್ವಲ್ಪ ದಿವಸ ನನ್ನ ಬುಕ್ ಪ್ರಟ ಪ್ರಕಟ ಆದ ನಂತರ ಸ್ವಲ್ಪ ದಿವಸ ನಂತರ ಅವರು ಇಹಲೋಕ ತ್ಯಜಿಸಿದ್ರು, ಅವರು ಇಲ್ಲಿ ಇಲ್ಲ ನಮ್ಮ ಜೊತೆಗೆ. ಬಟ್ ಅವರಿಂದಾಗಿ ನನ್ನ ಕವನ ಸಂಕಲನ ಅಂತೇಳಿ ಯಾನ ಬಾವಲಹರಿಗಳ ಪಯಣ ಅಂತೇಳಿ ಒಂದು ಕನ್ನಡ ಕವನ ಸಂಕಲನ ಬರೆದಂಥ ಎಲ್ಲ ಕವನಗಳನ್ನು ಒಟ್ಟು ಮಾಡಿ ಅವರು ಕರೆಕ್ಷನ್ ಮಾಡಿ ಅದನ್ನು ಹೇಗೆ ಚೇಂಜಸ್ ಮಾಡ್ಕೊಳ್ಬೋದು ಅಂತೇಳಿ ಮಾಡಿ ಅಲ್ಲಿಂದ ಅಲ್ಲಿಗೆ ಅಡ್ಜಸ್ಟ್ ಮಾಡಿ ಅವರು ಒಂದು ಒಳ್ಳೆಯ ಕವನ ಸಂಕಲನ ಬಿಡುಗಡೆ ಮಾಡಿ ಅವಕಾಶ ಕೊಟ್ಟರು.
ಏನು ಹೆಸರಂದ್ರಿ?
ಯಾನ ಬಾವಲಹರಿಗಳ ಪಯಣ ಅಂತೇಳಿ.
ಯಾವ ಇದರಲ್ಲಿ ಇಸ್ವಿ?
ಇಸವಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ.
ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮೊದಲ ಕವನ ಎಷ್ಟು ಕವನಗಳಿದ್ವು ಅದರಲ್ಲಿ?
ಮೊದಲ ಚೊಚ್ಚಲ ಕವನ. ಅದರಲ್ಲಿ ಐವತ್ತು
ಐವತ್ತು ಕವನಗಳನ್ನು ಬರ್ತಿದ್ದೀರಿ
ಬರೆದಿರಿ. ಹೌದು. ಆಮೇಲೆ ಅವೇ ಅದಕ್ಕೆ ಗಣೇಶ್ ನವಗಿರಿಯನ್ನು ಈ ಸಮಯದಲ್ಲಿ ನಾನು ಅವರನ್ನು, ಈ ಸಮಯ ಅಂತಲ್ಲ, ಪ್ರತಿ ನನ್ನ ಜೀವನದುದ್ದಕ್ಕೂ ಅವರನ್ನು ನೆನಪಿಸ್ಕೊಳ್ಬೇಕು.
ಹ್ಮ್, ಖಂಡಿತ ಹೌದು. ಹಾಂ. ನೆನೆಸ್ಬೇಕು.
ಯಾಕಂದರೆ ಒಬ್ಬ ಬರೀತಾನೆ, ಅವನು ಬರೀ ಅವನಷ್ಟಕ್ಕೆ ಬರೀತಾ ಹೋಗ್ತಾನೆ, ಬಟ್ ಅವನನ್ನು ಒಂದು ಮುಖ್ಯ ಭೂಮಿಗೆ ತರಬೇಕು ಎನ್ನುವಂಥದ್ದು ಅವರು ಅವರ ಬೆಂಬಲದಿಂದ ಸಾಧ್ಯವಾಯಿತು.
ಹ್ಮ್. ಹ್ಮ್. ಖಂಡಿತ.
ಈಗ
ಹೌದು, ಹೌದು. ಈ ಥರ ಬೆಂಬಲ ಸಿಗುವುದು ಬಹಳ ಕಷ್ಟ.
ಬಹಳ ಕಷ್ಟ, ಅದೇ ಸಿಗುವುದಿಲ್ಲ, ಅದೇ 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 ಹಾಗಾಗಿದೆ.
ಮನೆಯಿಂದನೇ ಸಿಗುವುದಿಲ್ಲ ಕೆಲವು ಸಲ ಕೆಲವರಿಗೆ, ಹಾಗಾಗಿ. ಹ. ಹ.
ಮತ್ತೆಂತಂದರೆ ಅವರು ಖಾಲಿ ನನಗೆ ಬುಕ್ ಅವರದ್ದು ಪರಿಚಯ ಮಾಡಿ ಕೊಟ್ಟದ್ದಲ್ಲ, ಬುಕ್ ಪಬ್ಲಿಷ್ ಆಗುವವರೆಗೆ ಅವರು ನನ್ನ ಜೊತೆಗಿದ್ದರು.
ಹ್ಮ್.
ಅಂದರೆ ಯಾರನ್ನು ಹಿಡ್ಕೊಳ್ಬೋದು, ಮುನ್ನುಡಿ ಯಾರಿಂದ ಬರ್ಕೊಳ್ಬೋದು, ಇದಕ್ಕೆ ಸ್ಪಾನ್ಸರ್ ಹಣ ಎಷ್ಟು ಖರ್ಚಾಗ್ಬೋದು, ಸ್ಪಾನ್ಸರ್ ಎಂತ ಮಾಡೋದು, ಅವರನ್ನ ಹಿಡ್ಕೊಳ್ಬೋದು, ಎಲ್ಲ ಇದ್ದರು ಅವರು ನನ್ನ ಜೊತೆಗೆ ನನ್ನ ಜೊತೆಗೆ ಇದ್ದರು ಅವರು.
ಓಹ್! ಹಾಂ, ಹಾಂ, ಹಾಂ. ಹೌದು. ಹ್ಮ್. ಹ್ಮ್, ಹ್ಮ್, ಹ್ಮ್.
ಗಣೇಶ್ ನವಗಿರಿ ಅಂತ ಅವರಿಗೆ ಸಲ್ತದೆ ಗ್ಯಾರಂಟಿ, ಅವರಿಂದನೇ.
ಖಂಡಿತ ಆ ಪುಸ್ತಕದ ಯಶಸ್ಸು ಅವರಿಗೂ ಸಲ್ಲುತ್ತೆ. ಯಾಕಂತ ಹೇಳಿ ಯಾರೇ ಎಷ್ಟು ಹೆಲ್ಪ್ ಮಾಡಿದ್ರು ಒಂದಿಷ್ಟು ಹೇಳ್ಬೋದು ಮಾಡಿ ಅಂತ.
ಅದೇ ಅದೇ ಹೇಳ್ಬೋದು, ಅದೇ ಈಗೀಗ ಮಾಡು, ಈಗೀಗ ಹೋಗು, ಅವರನ್ನು ಮೀಟ್ ಆಗು ಅಂತ ಹೇಳ್ಬೋದು ಅಷ್ಟೇ.
ಅದೇ, ಅದೇ. ಹೌದು, ಹೌದು. ಯಾಕಂದ್ರೆ ಈ ಕಾಲದಲ್ಲಿ ಬ್ಯುಸಿ ಅಂತ ಹೇಳುವಂಥವ್ರು ಜಾಸ್ತಿ ಇರ್ತಾರಲ್ವಾ?
ಬಟ್ ಅವರು ಬ್ಯುಸಿ ಇರ್ತಾರೆ. ಅದೇ ಅದೇ ಅವರು ಕೂಡ ಬ್ಯುಸಿ ಪರ್ಸನ್, ಅವರು ಹೊರಗಡೆ ಒಳ್ಳೆ ಕಾರ್ಯಕ್ರಮಗಳು ಕೊಡ್ತಾ ಇದ್ರು.
ಅಂಥವ್ರೆಲ್ಲ ಖಂಡಿತ ಮಾಡಿದ್ದಾರೆ. ಹೌದು, ಹೌದು.
ಅವರು ಬ್ಯುಸಿ, ಅವರ ಬ್ಯುಸಿ ಶೆಡ್ಯೂಲಲ್ಲಿ ನಂಗೊಂದು ಸ್ವಲ್ಪ ಸ್ಥಾನ ಕೊಟ್ಟು, ಸಮಯ ಕೊಟ್ಟು ನನ್ನನ್ನು ಒಂದು ತಂದಿದ್ದಾರೆ, ಮುಖ್ಯ ಭೂಮಿಗೆ ತಂದಿದ್ದಾರೆ ಅವರು.
ಹಾಂ, ಸಪೋರ್ಟ್ ಮಾಡಿದ್ದಾರೆ. ಹೌದು. ತಂದೆ ಹೌದು. ನೋಡಿ ಎಷ್ಟು ನೆನಪಿಸ್ಬೇಕು ನೆನಪಿಸ್ಕೊಳ್ಬೇಕು ಅವರನ್ನ ಜೀವಮಾನ ಪೂರ್ತಿ ಅಲ್ವಾ?
ನೆನಪಿಸ್ಕೊ, ಅದೇ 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 ಜೀವನ ಮೂ ಜೀವನ ಮಾತು ಪೂರ್ತಿ ಅವರನ್ನು ನೆನಪಿಸ್ಕೊಳ್ಬೇಕು.
ಹೌದು. ನಿಮ್ಮೊಂದಿಗೆ ಮಾತುಕತೆ ಮುಂದುವರಿಸುವ ಒಂದು ಚಿಕ್ಕ ವಿರಾಮದ ಬಳಿಕ.
ಹಾಂ, ಸರಿ ಸರಿ.
ಕವಿ ಸಮಯ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ. ಈಗ ಕವನ ಸಂಕಲನ ಬಿಡುಗಡೆಗೊಂಡಿದೆ.
ಅದೇ
ಮತ್ತೆ ನೀವು ಬೇರೆ ಯಾವ ಪ್ರಕಾರದಲ್ಲೆಲ್ಲ ಬರೆದಿದ್ದೀರಿ? ಈಗ ಕವನಗಳು ಬರ್ದಿದ್ದೀರಾ ಅಂತ ಗೊತ್ತಾಯಿತು.
ಕವನ್, ಹೌದು ಹೌದು, ಎಂಟನೇ ಕ್ಲಾಸಲ್ಲಿ.
ನಾಟಕ ಎಂಟನೇ ಕ್ಲಾಸಲ್ಲಿ ಬರೆದಿದ್ರಿ. ಹ್ಮ್.
ಆಮೇಲೆ ಅಂದರೆ ಸ್ಕಿಟ್ ಎಲ್ಲ ಬರೀತಾ ಇದೆ ಡಿಗ್ರಿಯಲ್ಲೆಲ್ಲ.
ಹಾಂ, ಹಾಂ. ಹಾಂ, ಹಾಂ.
ಅದು ನಾಟಕ ಹುಚ್ಚು ನನಗೆ.
ಹಾಂ, ಹಾಂ, ಹಾಂ.
ಡಿಗ್ರಿಯಲ್ಲಿ ಬರೆಯುವ ಒಂದು ಸಣ್ಣ ಸಣ್ಣ ಸ್ಕಿಟ್ ಬರೆಯುವುದು, ಅದರಲ್ಲಿ ಒಂದು ರೋಲ್ ಮಾಡುವಂಥದ್ದು, ಹಾಗೆ ಆ ಥರ ಮಾಡ್ತಾಯಿದ್ದೆ.
ಹಾಂ. ಹಾಂ, ಹಾಂ, ಹಾಂ. ಹ್ಮ್, ಹ್ಮ್.
ಆಮೇಲೆ ಯಕ್ಷಗಾನದಲ್ಲಿ ಹುಚ್ಚಿತ್ತು.
ಹ್ಮ್. ಅಭಿನಯಿಸ್ತಿದ್ದೀರಾ?
ಹೌದು, ನಾಟಕ ಈಗ ಅಂದರೆ ವೃತ್ತಿ ಹಾಂ ಮೊದಲು ಮಾಡ್ತಾಯಿದ್ದೆ.
ಈಗಲೂ ಸಹ? ಮೊದಲು ಮಾಡ್ತಿದ್ರಿ. ಹಾಂ, ಹಾಂ, ಹಾಂ.
ಈಗ ಅಂದರೆ ಕಳೆದ ಕಂಪನಿಯಲ್ಲಿ ಮಾಡ್ತಾಯಿದ್ದೆ.
ಹಾಂ.
ಅಲ್ಲಿ ಒಂದು ಅಲ್ಲಿ ಅವದ ಅದರ ಧ್ಯೇಯಗಳನ್ನು, ಪಾಯಿಂಟ್ಗಳನ್ನು ಇಟ್ಕೊಂಡು ಅದರ ಮುಖೇನ ಒಂದು ಸ್ಕಿಟ್ಟನ್ನು ತಯಾರು ಮಾಡಿ ಇದು ಮಾಡಿದ್ದೇನೆ.
ಹ್ಮ್, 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 ಹ್ಮ್. ಹ್ಮ್, ಹ್ಮ್, ಹ್ಮ್.
ಒಟ್ಟಿಗೆ ಜನ ಸೇರಿಕೊಂಡು ನಾನು ಮಾಡಿದ್ದೇನೆ ಅಂತಲ್ಲ, ಎಲ್ಲರೂ ಸೇರಿಕೊಂಡು ಮಾಡಿದ್ದೇವೆ.
ಸೇರ್ಕೊಂಡು ಮಾಡಿ ಅದೇ, ಅದೇ ಎಲ್ಲ ಸೇರ್ಕೊಂಡು ಮಾಡಿದ್ದೀರಿ.
ಹೌದು.
ಹಾಂ.
ಹಾಗೆ ಆಮೇಲೆ ಯಕ್ಷಗಾನ ಮಾಡಿದ್ದು. ನನಗೆ ಮೂರನೇ ಕ್ಲಾಸಿನಿಂದ ಮೂರನೇ ಕ್ಲಾಸಿನ ಎರಡು ತಿಂಗಳು ರಜೆ ಉಂಟು ಆವಾಗ, ಮೂರನೇ ಕ್ಲಾಸ್ ಆದ ನಂತರ.
ಹ್ಮ್, ಹ್ಮ್. ಹ್ಮ್. ಹಾಂ, ಹಾಂ, ಹಾಂ.
ಆವಾಗ ನನ್ನ ತಂದೆಯವರು ನನ್ನನ್ನು ಯಕ್ಷಗಾನ ಯಕ್ಷಗಾನಕ್ಕೆ ಸೇರಿಸಿತು.
ಹ್ಮ್, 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 ಹ್ಮ್.
ಅಲ್ಲಿಂದ ಯಕ್ಷಗಾನ ಹವ್ಯಾಸ ಹೋಗ್ಕೊಂಡು, ಹೌದೌದು, ಯಕ್ಷಗಾನ ಕಲಿತಿದ್ದೆ.
ಕಲ್ತ್ರಿ. ಓಹ್! ಹೌದು.
ಈ ಈಗ ಹೋಗ್ತಾ ಇಲ್ಲ.
ಆದ್ರೆ ಈಗ ಹೋಗ್ತಿಲ್ಲ.
ಅದೇ ಈಗ ಅಂದರೆ ವೈಯಕ್ತಿಕ ಕಾರಣ, ವೃತ್ತಿ ಜೀವನ ಅಂತ ಹೇಳಿ ಆಗಾಗ ಅಲ್ಲಿಯೂ ಇಲ್ಲ ಇಲ್ಲಿಗೂ ಇಲ್ಲ ಅಂತ.
ಹೋಗ್ತಿಲ್ಲ. ಯಾಕೆ ಬಿಟ್ಟಿದ್ದು? ಆಗುದಿಲ್ಲ ಅಂತೇಳಿ. ಹಾಂ, ಕರೆಕ್ಟ್. ಯಾಕಂದ್ರೆ ಅದು ಭಾರಿ ಅಂದ್ರೆ ಅಷ್ಟು ಕಲ್ತಿರುವಂಥ ವಿದ್ಯೆ.
ಅದೇ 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 ತುಂಬ ಅಂದರೆ
ಇಲ್ಲಿಯವರು ಅದು ಇಷ್ಟಪಡುವಂಥದ್ದು. ಈಗೀಗ ಯಕ್ಷಗಾನದ ಅಂದ್ರೆ ಅದು ಹೆಮ್ಮೆ ಅಲ್ವಾ ನಮ್ಮದು.
ಅದೇ ಈಗಲೂ ಕೂಡ ಊರಲ್ಲಿ ಹೋಗುವಾಗ ಅವ ಯಕ್ಷಗಾನ ಮಾಡ್ತಾಯಿದ್ದ, ನಾವು ಇಬ್ಬರು, ನಾನು ಮತ್ತು ಪುನೀತ್ ಅಂತ ಹೇಳಿ ಇಬ್ಬರು ಇದ್ದಾರೆ ಊರಿನವರು.
ಹಾಂ. ಹೌದು. ಹಾಂ, ಹಾಂ. ಹಾಂ, ಹಾಂ, ಹಾಂ. ಹಾಂ, ಹಾಂ.
ನಮಗೆ ಪುಂಡು ವೇಷ, ಜೊತೆ ವೇಷ ನಮಗೆ.
ಹಾಂ, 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 ಹಾಂ.
ಅವ ಈಗ ಕೋಟಿ ಚೆನ್ನಯದಲ್ಲಿ ಕಾಂತಬಾರೆ ಬುಧಬಾರೆ ಅಂತ ಬರ್ತದೆ, ಕೋಟಿ ಚೆನ್ನಯರು ಬೇರೆ, ಕಾಂತಬಾರೆ ಬುಧಬಾರೆ ಅಂತ.
ಹ್ಮ್, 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 ಹ್ಮ್. ಹ್ಮ್, ಹ್ಮ್.
ಅದರಲ್ಲಿ ಅವ ಕಾಂತಬಾರೆ ಮಾಡಿದರೆ ನಾನು ಬುಧಬಾರೆ ಮಾಡ್ತೇನೆ, ಹಾಗೆ ಜೋಡು ವೇಷ.
ಹ್ಮ್, ಹ್ಮ್. ಹ್ಮ್, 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 ಹ್ಮ್.
ಹೀಗೆ ಕಾಳಿಕಾಂಬ ಕಟಾಕ್ಷದಲ್ಲಿ ಸೂರ್ಯಚಂದ್ರ ಅಂತೇಳಿ ಅದು ಹಾಗೆ.
ಹ್ಮ್ ಹ್ಮ್ ಹ್ಮ್. ಎಷ್ಟು ವರ್ಷ ಆಯ್ತು ಬಿಟ್ಟು ಅಭಿನಯಿಸದೆ ಹೇಗೆ ಯಕ್ಷಗಾನದಲ್ಲಿ ಭಾಗವಹಿಸದೆ?
ಅಂದರೆ ಯಕ್ಷಗಾನ ಅಂದರೆ ಒಂದು ಐದಾರು ವರ್ಷ ಆಯಿತು ಅಷ್ಟೇ.
ಓಹೋ!
ಹಾಂ, ಹಾಗೆ.
ಹಾಂ, ಹಾಂ, ಹಾಂ.
ಆಮೇಲೆ ಒಂದು ಅದೊಂದು ಹವ್ಯಾಸ ಇವತ್ತಿಗೂ
ಹಾಂ. ಈಗ ಮತ್ತೆ ಶುರು ಮಾಡ್ಬೋದಲ್ಲ? ಅಂದ್ರೆ ಟೈಮ್ ಇಲ್ಲ ಅಂತ ಹೇಳಿದ್ರಿ ನೀವು.
ಮಾಡ್ಬೋದು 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 ಮಾಡ್ಬೋದು
ಆದ್ರೂ ಸಹ ಯಾಕಂದ್ರೆ ಇಂಥದಕ್ಕೆಲ್ಲ ಟೈಮ್ ಇಲ್ಲ ಅಂದ್ರೆ ಟೈಮ್ ಹುಟ್ಕೊಳ್ಳುತ್ತೆ. ನಾನು ಸ್ವಲ್ಪ ಪ್ರಯತ್ನಿಸಿ.
ಹುಟ್ಟು ಅದೇ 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 ಅದು ಅದೇ ಅದೇ ಯಕ್ಷಗಾನ ಅಂದರೆ ಅದೇ ದಕ್ಷಿಣ ಕನ್ನಡದಲ್ಲಿ ಕರ್ನಾಟಕದಲ್ಲಿ ಅದೇ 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 ನನಗೆ ಅಂದರೆ ಅವಕಾಶ ಇತ್ತು, ಮಾಡ್ಬೋದಿತ್ತು, ಒಂದೊಂದು ಸಲ ಆಗ್ತದೆ ಅದೇ ಹಾಗೆ ಹಾಗೆ
ಯಾಕಂದ್ರೆ ಅತಿ ಉತ್ತಮವಾದ ಕಲೆ ಅಲ್ವಾ ನಮ್ಮದು, ಅದನ್ನು ಬಿಡುವುದಂತ ಹೇಳಿದ್ರೆ ತುಂಬಾ ಇದು ಯಾರು ಬಿಡುವುದಿಲ್ಲ ಅದನ್ನು, ನೀವು ಯಾಕೆ ಬಿಟ್ಟರೆ ಗೊತ್ತಿಲ್ಲ. ಹಾಂ. ಇತ್ತು. ಹೌದು. ಅದು ಒಂದೊಂದು ಸಲ ಹಾಗೆ ಮತ್ತೆ ಮಾಡುವ ಮತ್ತೆ ಮಾಡುವ ಅಂತ ಮುಂದಕ್ಕೆ ಹೋಗುತ್ತೆ. ಆದರೂ ಇದನ್ನು ಬಿಡಬೇಡಿ, ಇದನ್ನೊಂದು ಮುಂದುವರಿಸಿ ನೀವು.
ಮುಂದುವರಿಸ್ಬೇಕು.
ಯಾಕಂದ್ರೆ ಕಲ್ತಿರುವಂಥದ್ದು ಕಲೆ ಇದು.
ಅದೇ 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 ವಿದ್ಯಾ ಡಿಗ್ರಿಯಲ್ಲೆಲ್ಲ ಮಾಡ್ತಾಯಿದ್ದೆ.
ಹಾಗೆ.
ಡಿಗ್ರಿ ಆದ ನಂತರ ನಾನು ವೃತ್ತಿ ಜೀವನಕ್ಕೆ ಹೋದ ನಂತರ ಮಾಡಲಿ ನನಗೆ ಸಾಧ್ಯ ಆಗಲಿಲ್ಲ ಮಾಡಲಿಕ್ಕೆ, ಇನ್ನು ಮಾಡಬೇಕು.
ಹಾಂ. ಹಾಂ, ಸದ್ಯ ಹೌದೌದು. ಅಲ್ಲ, ಸಮಸ್ಯೆಗಳು ಇರ್ತವೆ ತುಂಬ, ನಾವು ಹೇಳಿದಷ್ಟು ಸುಲಭವಾಗಿ ಇಲ್ಲ ಅವೆಲ್ಲ ಹೋಗಿ ಭಾಗವಹಿಸುವಂಥದ್ದು.
ಅದೇ ಅದೇ ಸುಲಭ ಅದು ಹೌದು,
ಆದರೂ ಬಿಟ್ಟರೆ ಅಂತ ಹೇಳಿದಾಗ ಸ್ವಲ್ಪ ಬೇಸರ ಆಗುತ್ತೆ.
ಬೇಸರ ಅದೇ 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 ಅದೇ
ಒಂದ್ಸಲ ಬಿಟ್ಟ ಮೇಲೆ ಮತ್ತೆ ಹೋಗುತ್ತೆ ಅದು ಹಾಗೆ. ಮತ್ತು ಈಗ ನೀವು ಕವನಗಳನ್ನು ಬರೆದಿದ್ದೀರಿ, ನಿಮ್ಮ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಂಡೆವು.
ಅದೇ
ನಮ್ಮ ವೀಕ್ಷಕರಿಗೆ ಸಹ ಕುತೂಹಲ ಇದೆ ನೀವು ಅದೇನು ಬರೆದಿರ್ಬೋದು ಅಂತ ಹೇಳಿ.
ಕವನ. ಹಾಂ,
ಹಾಗಾಗಿ ಒಂದು ಮೂರು ಕವನ ವಾಚನ ಮಾಡಿ ನೀವು.
ಸರಿ ಸರಿ. ಮೊದಲ ಕವನದ ಶೀರ್ಷಿಕೆ ತಾಯ್ತನ. ಹೆರುವ ಗೋಜದು ನಿನಗೆ ಏಕೆ ಬೇಕು ತಾಯೇ, ಕರುಳ ಕುಡಿಯದು ನಿನಗೆ ಭಾರವೆನಿಸಿರಲು. ಹೆರುವ ಗೋಜದು ನಿನಗೆ ಏಕೆ ಬೇಕು ತಾಯೇ, ಕರುಳ ಕುಡಿಯದು ನಿನಗೆ ಭಾರವೆನಿಸಿರಲು. ಹೆತ್ತು ಸಲಹುವ ಕೈಯಿಂದು ಮರೆಯಲಿ ನಿಂತಾಗ ಅತ್ತು ಬೇಸತ್ತು ಹೋಗಿದೆ ಕಂದಮ್ಮನ ಒಡಲು. ಹೆತ್ತು ಸಲಹುವ ಕೈಯಿಂದು ಮರೆಯಲಿ ನಿಂತಾಗ ಅತ್ತು ಬೇಸತ್ತು ಹೋಗಿದೆ ಕಂದಮ್ಮನ ಒಡಲು. ಕಾಮದ ಗಾವಿನಲಿ ಮನವದು ಹಾದಿ ತಪ್ಪಲು ನಾಳೆಯ ದಿನದರಿವು ತೋಚಿಲ್ಲವೇ. ಕಾಮದ ಗಾವಿನಲಿ ಮನವದು ಹಾದಿ ತಪ್ಪಲು ನಾಳೆಯ ದಿನದರಿವು ತೋಚಿಲ್ಲವೇ. ಚಪಲದ ತೀಟೆಯಲ್ಲಿ ಕೂಸು ಬರಿದಾಗಲು ಎಳ್ಳಷ್ಟು ನೋವು ನಿನಗಿಲ್ಲವೇ. ಮೈ ಮುಚ್ಚಲೊಂದರಿವೆ ತಲೆಗೊಂದು ಸೂರಿಲ್ಲ, ಬೀದಿಯಲ್ಲಿ ಗಬ್ಬೆದ್ದರೂ ಸರಸಕ್ಕೆನಿತ್ತು ಕಮ್ಮಿಯಿಲ್ಲ. ಸೆರಗ ಹಂಚುವ ಮುನ್ನ ಹುಬ್ಬನೆಬ್ಬಿಸಿ ನೀ ನೋಡು, ಸೆರಗ ಹಂಚುವ ಮುನ್ನ ಹುಬ್ಬನೆಬ್ಬಿಸಿ ನೀ ನೋಡು, ಸರಸ ದೊರಸೆಯಲಿ ಕೂಸಿನ ಬಾಳ್ವೆ ನಾಯಿಪಾಡು. ಅಮ್ಮನೆಂದರೆ ಅಂದು ದೇವಿ ಹುಸಿರ ಹಂಚಿದವಳು, ಅಮ್ಮನೆಂದರೆ ಅಂದು ದೇವಿ ಉಸಿರ ಹಂಚಿದವಳು, ಮಾತೆಯೆಂದರೆ ಇಂದು ಮಾರಿ ಮೋರಿಗೆಸೆದಳು. ಸಾಕು ದೇವನೇ ಮೌನ ಅವರ ತಾಯ್ತನವ ಕಿತ್ತೆಸೆ, ಸಾಕು ದೇವನೇ ಮೌನ ಅವರ ತಾಯ್ತನವ ಕಿತ್ತೆಸೆ, ಮಡಿತೊಟ್ಟು ಬೇಡಿ ಬಂದರೆ ನೀಗಿಸವರ ಕರುಳಪಸೆ, ಮಡಿತೊಟ್ಟು ಬೇಡಿ ಬಂದರೆ ನೀಗಿಸವರ ಕರುಳಪಸೆ.
ಇದಿಷ್ಟು ತಾಯಿತನದ ಬಗ್ಗೆ. ಅಂದರೆ
ನೋವನ್ನೆಲ್ಲ ಹೊರಗಡೆ ಹಾಕಿದ್ರಿ, ತಾಯಿಯ ಕೈ ಬಿಟ್ಟರೆ ಹೇಗೆ?
ಹಾಗೆ ಬೇಸರ ಆಗ್ತದೆ.
ತುಂಬ ಬೇಸರ ಆಗುತ್ತೆ ಅದನ್ನು ನೋಡುವಾಗ.
ಅಂದರೆ ಇದು ಈಗ ಅಂದರೆ ಇತ್ತೀಚೆಗೆಲ್ಲ, ಹಾಂ ಹೌದು ಇತ್ತೀಚೆಗೆ ಒಂದು ಎರಡು ವರ್ಷ ಎರಡು ವರ್ಷ ಮುಂಚೆ.
ಅದು ಯಾವಾಗ ಬರ್ದಿದ್ರಿ ಕವಿತೆ? ಇತ್ತೀಚೆಗೆ ಇತ್ತೀಚೆಗೆ ಬರೆದಿರುವಂಥ. ಹಾಂ ಹಾಂ.
ಮತ್ತೊಂದು,
ಹ್ಞೂ
ವೇಷೆಯಾದರೇನಂತೆ ನಾನು ಹೆಣ್ಣಲ್ಲವೇ.
ಹ್ಞೂ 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 ಹ್ಞೂ.
ಶೀರ್ಷಿಕೆ ವೇಷೆಯಾದರೇನಂತೆ ನಾನು ಹೆಣ್ಣಲ್ಲವೇ. ಹೆತ್ತು ಸಲಹುವ ಆಶೆ ಕರುಳ ಕುಡಿಯೊಂದನು ಅಕ್ಕಪಕ್ಕದ ಹೆಣ್ಣು ಮನದಂತೆ. ಹೆತ್ತು ಸಲಹುವ ಆಶೆ ಕರುಳ ಕುಡಿಯೊಂದನು ಅಕ್ಕಪಕ್ಕದ ಹೆಣ್ಣು ಮನದಂತೆ. ಹೆತ್ತ ಮಗುವದು ಮರುಗಿ ಕುಳಿತಿರಲು ಯಾರ ತೋರಿಸಲಿ ನಿನ್ನ ಪೊರೆವ ಅಪ್ಪ ಇವ ಎಂಬಂತೆ. ಬೆರೆತು ನಗುವ ಕಿರುಬಯಕೆ ನನಗೆ ನನ್ನವರ ಜೊತೆ ಜೊತೆಗೆ, ಬೆರೆತು ನಗುವ ಕಿರುಬಯಕೆ ನನಗೆ ನನ್ನವರ ಜೊತೆ ಜೊತೆಗೆ, ಬೆವರ ಅಂಟಿನಲ್ಲಿ ಮಧುವ ಚೀಪಲು ಬದುಕು ಸೆರಗಿನ ಮರೆಯೊಳಗೆ. ಬೆವರ ಅಂಟಿನಲ್ಲಿ ಮಧುವ ಚೀಪಲು ಬದುಕು ಸೆರಗಿನ ಮರೆಯೊಳಗೆ. ಎತ್ತಿ ಆಡಿಸುವ ಕೈಯದು ಬೀದಿಗೆಸೆದು ನಡೆಯಲು ಹೆಣ್ಣಾದವಳು ನಾನು ಹೇಗೆ ಬದುಕಲಿ? ಎತ್ತಿ ಆಡಿಸುವ ಕೈಯದು ಬೀದಿಗೆಸೆದು ನಡೆಯಲು ಹೆಣ್ಣಾದವಳು ನಾನು ಹೇಗೆ ಬದುಕಲಿ? ದಾರಿ ಹೋಕರು ನನ್ನ ಮುಗಿಬಿದ್ದು ತಿನ್ನಲು ಕಂಡ ಕನಸುಗಳು ಕೊಚ್ಚಿ ಹೋಗಿದೆ ಕಣ್ಣಂಚಿನ ಹನಿಯಲಿ. ದಾರಿ ಹೋಕರು ನನ್ನ ಮುಗಿಬಿದ್ದು ತಿನ್ನಲು ಕಂಡ ಕನಸುಗಳು ಕೊಚ್ಚಿ ಹೋಗಿದೆ ಕಣ್ಣಂಚಿನ ಹನಿಯಲಿ. ಅಮ್ಮ ಎನ್ನಲು ಹಕ್ಕಿಲ್ಲ ತನ್ನವರಿಗೆ ದಿಕ್ಕಿಲ್ಲ, ಅಮ್ಮ ಎನ್ನಲು ಹಕ್ಕಿಲ್ಲ ತನ್ನವರಿಗೆ ದಿಕ್ಕಿಲ್ಲ, ಮೂರಕ್ಷರ ಅರಿವಿಲ್ಲ ಎತ್ತಿ ಸಲಹುವ ಕೈಯಿಲ್ಲ, ಮೂರಕ್ಷರ ಅರಿವಿಲ್ಲ ಎತ್ತಿ ಸಲಹುವ ಕೈಯಿಲ್ಲ. ಹಸಿವೆಗೆ ತುತ್ತಿಲ್ಲ ಹೊಸ ಹರು ಹೊಸ ಅರುವೆ ತೊಟ್ಟಿಲ್ಲ, ಹಸಿವೆಗೆ ತುತ್ತಿಲ್ಲ ಹೊಸ ಅರುವೆ ತೊಟ್ಟಿಲ್ಲ, ಉಸಿರು ಉಳಿಸಲು ಮೈಯ ಹಂಚದೆ ಬೇರೇನೂ ತೋಚಿಲ್ಲ, ಉಸಿರ ಉಳಿಸಲು ಮೈಯ ಹಂಚದೆ ಬೇರೇನೂ ತೋಚಿಲ್ಲ. ಕಾಮದಾಸೆಗೆ ಚಪಲ ತೀಟೆಗೆ ಮಾನ ಮಾರಲು ಹಲವು ಜನ, ಕಾಮದಾಸೆಗೆ ಚಪಲ ತೀಟೆಗೆ ಮಾನ ಮಾರಲು ಹಲವು ಜನ, ಎದ್ದು ನಿಲ್ಲಲು ಪಕ್ಕ ಮಲಗುವೆ ಕಾರಣ ಕುರುಡು ಕಾಂಚಾನ, ಎದ್ದು ನಿಲ್ಲಲು ಪಕ್ಕ ಮಲಗುವೆ ಕಾರಣ ಕುರುಡು ಕಾಂಚನ. ಬದುಕಬಿಡಿ ಮೂಲೆಯಲ್ಲಿ ಕೇಡು ಬಯಸದೆ ನನ್ನ, ಬದುಕಬಿಡಿ ಮೂಲೆಯಲ್ಲಿ ಕೇಡು ಬಯಸದೆ ನನ್ನ, ಮನ ಬಿಚ್ಚಿ ನಗುವ ಆಸೆ ಉಸಿರು ನಿಲ್ಲುವ ಮುನ್ನ, ಮನ ಬಿಚ್ಚಿ ನಗುವ ಆಸೆ ಉಸಿರು ನಿಲ್ಲುವ ಮುನ್ನ. ಇದಿಷ್ಟು ಹೆಣ್ಣಿನ ಗೋಳು.
ಹೆಣ್ಣಿನ ಗೋಳು ಯಾರಿಗೆ ಅರ್ಥ ಆಗುದಿಲ್ಲ, ಆದರೂ ಸಹ ನೀವು ಅದನ್ನು ಅಷ್ಟು ಚೆನ್ನಾಗಿ ವಿವರಿಸಿದ್ದೀರಿ.
ಅಂದರೆ
ಒಳ್ಳೆಯದು.
ಚೆನ್ನಾಗಿ ಹಾಗೇನಿಲ್ಲ, ಅಂದರೆ ಅದೇ ವೃತ್ತಿಯನ್ನು ಆರಿಸಿಕೊಂಡವರಿಗೆ ಅಲ್ಲ, ತಪ್ಪಿ ಆ ವೃತ್ತಿಗೆ ಬಂದವರಿಗೆ ಅವರ ಬಗ್ಗೆ, ಅದೇ ಅವರ ಬಗ್ಗೆ ಒಂದು ನಾನು ಆ ಜಾಗದಲ್ಲಿ ನಿಂತು ನಾನು ಯಾವ ರೀತಿ ಭಾವನೆ, ನನ್ನ ಭಾವನೆ ಯಾವ ರೀತಿ ಇರ್ತದೆ ಅದನ್ನು ವ್ಯಕ್ತಪಡಿಸಿದ್ದಾನೆ.
ಹ್ಮ್ ನಿಜ, ತಪ್ಪಿ ಆಗಿರುವಂಥದ್ದು ನಿಜ. ಹೌದು ಹೌದು, ಖಂಡಿತ. ಹೌದು ಹೌದು ಹೌದು. ಹ್ಮ್ ತುಂಬ ಚೆನ್ನಾಗಿದೆ ಈ ಕವಿತೆ.
ಅದೇ ಇದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏನೋ ಆ ಕವನದಲ್ಲಿ ಬರೆದಂಥದ್ದು.
ಹ್ಮ್ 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 ಹ್ಮ್
ಇದನ್ನು ಮೊದಲು ನಾನು ಅಲ್ಲಿ ಮೂಡಬಿದ್ರೆಯಲ್ಲಿ ಅಲ್ಲಿ ಮೂಡಬಿದ್ರೆ ಕಾರ್ಯಕ್ರಮದಲ್ಲಿ ಒಂದು ಅದನ್ನು ವಾಚನ ಮಾಡಿದೆ, ಕವನ ವಾಚನ ಮಾಡಿದೆ ಕವಿಗೋಷ್ಠಿಗೆ ಹೋದಾಗ.
ಹ್ಮ್ ಕವನ ವಾಚನ ಮಾಡಿದ್ರಿ. ಹಾಂ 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 ಹಾಂ.
ಅಲ್ಲಿ ಯಾರಿಗೆ ಅಂದರೆ ಕವಿಗೋಷ್ಠಿಯಲ್ಲಿ ನಲ್ವತ್ತು ನಲವತ್ತೈದು ಜನ ಇರ್ತಾರೆ, ಸೊ ಯಾರದನ್ನು ಅದನ್ನು ಆಲಿಸಿದರೆ ಗೊತ್ತಿಲ್ಲ.
ಹೌದು ಹೌದು ಹೌದು. ಹಾಂ.
ಬಟ್ ನನಗೆ ಈ ಶರಣ್ಯ ಬೆಲುವಾಯಿ ಅವರು, ಆಶಾ ಅಡೂರು ಅವರು, ತುಂಬ ಜನ ಶ್ರೇಷ್ಠ ಅಂದರೆ ಅವರ ಶರಣ ಬೆಲುವಾಯಿ ಬಂದಿದ್ದಾರೆ ಈ ಕಾರ್ಯಕ್ರಮದಲ್ಲಿ.
ಹ್ಮ್ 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 ಹ್ಮ್. ಹೌದು. ಹೌದು ಹೌದು. ಹಾಂ.
ಅಂದರೆ ಅವರು ಉತ್ತಮ ಬರಹಗಾರರು, ಕವಿಯತ್ರಿಯವರು.
ಹೌದು. ಹ್ಮ್.
ಅವರು ಬಂದು ನಿನ್ನ ಪ್ರಾಯಕ್ಕೆ ಮೀ ಅದನ್ನು ಮೀರಿ ಬರೆದಿದ್ದೀಯ ಅಂತಲೇ,
ಹೌದು, ನಿಜ, ಹೌದು. ವಯಸ್ಸಿಗೆ ಮೀರಿದ್ದಂತ ಹೇಳಿದ್ರು.
ವಯಸ್ಸಿಗೆ ಮೀರಿದ್ದನ್ನು.
ಯಾಕಂದ್ರೆ ಆ ಹೆಣ್ಣಿನ ಭಾವನೆಗಳು ಯಾರು ಅರ್ಥ ಮಾಡ್ಕೊಳ್ತಾರೆ?
ಅದೇ ಅದೇ ಅದೇ
ಅದನ್ನೇ ಅದಕ್ಕೆ ಅನಿಸಿತು, ಇವ್ರು ಹೇಗೆ ಇದನ್ನೆಲ್ಲ ಅರ್ಥ ಮಾಡ್ಕೊಂಡ್ರು ಅಂತ ಹೇಳಿ.
ಅದೇ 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 ಹೌದು.
ಅದೊಂದು ತಾಯಿ ಮನಸ್ಸು ಬೇಕು ಅದಕ್ಕೆ ಒಂದು. ಚೆನ್ನಾಗಿದೆ ಕವಿತೆ.
ಧನ್ಯವಾದಗಳು. ಇನ್ನೊಂದು ತುಳು ಕವನ ಓದಬಹುದಲ್ಲ.
ಹಾಂ.
ಏರಿಗೆ ಆಲು ಏರಿಗೆ ಆಲು ಬಾನದರಸನೋ ಮಗಳೋ ದಾನ್ನ ತನು ಕೊರ್ಪಿನ ಉಡಲು ಅಲೆನ. ಏರಿಗೆ ಆಲು ಬಾನದರಸನೋ ಮಗಳೋ ದಾನ್ನ ತನು ಕೊರ್ಪಿನ ಉಡಲು ಅಲೆನ. ಬಾನದದಟೇ ಕುಲ್ದಿನ ಅಲೆಗು ವರ್ಷಗೊರ ಪರ್ವನ. ಕೇಂಡಿಕೇನಂದಿನ ಬೇನೆದ ಉಡಲು ಪುಡಮಿ ತೂಯೆರೆ ಪುಡೆರುಂಡು. ಕೇಂಡಿಕೇನಂದಿನ ಬೇನೆದ ಉಡಲು ಪುಡಮಿ ತೂಯೆರೆ ಪುಡೆರುಂಡು. ಬೇನೆ ದುರಲುಗು ಬಾನು ಪೋಡಿದು ತೆಡಿಲು ಮಿಂಚಿನೆ ದಕ್ಕುನು. ಬೇನೆ ದುರಲುಗು ಬಾನು ಪೋಡಿದು ತೆಡಿಲು ಮಿಂಚಿನೆ ದಕ್ಕುನು. ಅದೆತ ಮದೆಟ್ಟು ದೆಂಗಿ ಜೀವಗು ಲೋಕತೂಪಿನ ಏಲ್ಯೊಗೆ. ಅದೆತ ಮದೆಟ್ಟು ದೆಂಗಿ ಜೀವಗು ಲೋಕತೂಪಿನ ಏಲ್ಯೊಗೆ. ಬೇಲಿ ಸಂಕೊಲೆ ದೊಂಕಿನ ಅಲೆಗೆ ಪುಡಮಿದರಸನ ಲೆಪ್ಪೋಲೆಗೆ. ಬೇನೆ ಬೇಲಿ ಸಂಕೊಲೆ ದೊಂಕಿನ ಅಲೆಗೆ ಪುಡಮಿದರಸನ ಲೆಪ್ಪೋಲೆಗೆ. ಜತ್ತು ಬಲದೆ ಪೊರ್ಲ ಪೊನ್ನೆ ಅರ್ಕೆಲಿಡು ಮಾನಾವೆ. ಜತ್ತು ಬಲದೆ ಪೊರ್ಲ ಪೊನ್ನೆ ಅರ್ಕೆಲಿಡು ಮಾನಾವೆ. ಒಪ್ಪ ಸೇರಿದು ಬೆಚ್ಚು ನರಪುನ ದೈಬೂರುನು ಪುಟ್ಟಾವೆ. ಒಪ್ಪ ಸೇರಿದು ಬೆಚ್ಚು ನರಪುನ ದೈಬೂರುನು ಪುಟ್ಟಾವೆ. ಪಾರು ಬತ್ತಲು ಮೋಕೆಗೊಲಿದು ಕುರೆ ಅಲಿಪಿನ ಪರಿಪುಗೆ. ಪಾರು ಬತ್ತಲು ಮೋಕೆಗೊಲಿದು ಕುರೆ ಅಲಿಪಿನ ಪರಿಪುಗೆ. ಸೂರ್ಯದೇವರೇ ಶಾಕೋ ತನಿಪುನ ಅಪ್ಪೆ ಉಡಲ್ದ ಶಕ್ತಿಗೆ. ಸೂರ್ಯದೇವರೇ ಶಾಕೋ ತನಿಪುನ ಅಪ್ಪೆ ಉಡಲುದ ಶಕ್ತಿಗೆ. ಬಾನು ಸೆರೆದು ಜತ್ತು ಬತ್ತಲು ಲೋಕೋ ತಿರ್ಗಿಯಲು ತೂಲೆಗೆ. ಬಾನ ಸೆರೆದು ಜತ್ತು ಬತ್ತದು ಲೋಕೋ ತಿರ್ಗಿಯಲು ತೂಲೆಗೆ. ಕಾಲೋ ನಿಯಮನೋದಾನ್ನ ಪಿರಸೇರುಡು ಪೆದ್ದಿ ಅಪ್ಪೆಲ್ಲಗೆ. ಕಾಲೋ ನಿಯಮನೋದಾನ್ನ ಪಿರಸೇರುಡು ಪೆದ್ದಿ ಅಪ್ಪೆಲ್ಲಗೆ.
ಇದು ಬರ್ಸ ಅಂತೇಳಿ ಒಂದು ಕವಿಗೋಷ್ಠಿಯಲ್ಲಿ ಬರ್ಸ ಅಂತೇಳಿ ಶೀರ್ಷಿಕೆ ಕೊಟ್ಟಿದ್ದರು, ಈ ವಿಷಯದಲ್ಲಿ ಬರೀಲಿಕ್ಕೆ ಅಂತೇಳಿ.
ಹಾಂ. ಹಾಂ. ಹಾಂ, ಹಾಂ, ಹಾಂ. ಬರೀಲಿಕ್ಕೆ. ಹಾಂ.
ಇಲ್ಲಿ
ಇದೊಂದು ಸ್ವಲ್ಪ ಕನ್ನಡದಲ್ಲಿ ಹೇಳಿ, ಯಾಕಂದರೆ ಕೆಲವರಿಗೆ ಬೇಕಾಗತ್ತೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಇದು ಏನು ಬರೆದಿದ್ದೀರಿ ಅಂತೇಳಿ ಅವರ.
ಇದಂದರೆ ಕನ್ನಡ, ಅದೇ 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 ಇಲ್ಲಿ ಎಂತಂದರೆ ಭೂಮಿಯನ್ನು ಎಲ್ಲರೂ ತಾಯಿ ಸಮಾನ ಅಂತ ಅಂದರೆ ಬಿಂಬಿಸ್ತಾರೆ.
ಹಾಂ. ಹ್ಞೂ. ಹೌದು, ತಾಯಿ.
ಆದರೆ ನಾನು ಈ ಕವನದಲ್ಲಿ ಭೂಮಿಯನ್ನು ಅರಸನಿಗೆ ಹೋಲಿಸಿದ್ದೇನೆ, ಮಳೆರಾಯನ ಮಳೆಯನ್ನು ಹುಡುಗಿಗೆ, ಅಂದರೆ ಭೂಮಿಗೆ ಮತ್ತು ಮಳೆಗೆ ಆಗುವಂಥ ಪ್ರೇಮವನ್ನು ಇಲ್ಲಿ ವ್ಯಕ್ತಪಡಿಸಿದ್ದೇನೆ.
ಹ್ಞೂ. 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 ಹ್ಞೂ, ಹ್ಞೂ. ಹ್ಞೂ. ಹ್ಞೂ, ಹ್ಞೂ. ಮಳೆಗೆ. ಹಾಂ, ಹಾಂ, ಹಾಂ. ಹಾಂ, ಹಾಂ. ಹಾಂ.
ಏರಿಗೆ ಅಲ್ಲಿ ಬಾಣದರಸನ ಮಗಲೊದ್ದನ್ನ ತನು ಕೊರ್ಪಿನ ಉಡಲಾಲೈನ ಬಾಣದದಟಿ ಕುಲ್ದಿನಾಲೆಗೆ ವರ್ಷಗೊರ ಪರ್ವನ.
ಹ್ಞೂ. ಹ್ಞೂ.
ಅಂದರೆ ಮಳೆರಾಯ ಅವಾಗವಾಗ ಬರುತ್ತೆ, ವರ್ಷಕ್ಕೊಮ್ಮೆ ಅಂತೇಳಿ, ಮಳೆ ಮಳೆ ಸೀಸನ್ ವರ್ಷಕ್ಕೊಮ್ಮೆ ಅಂತ.
ಬರೋದು. ಹೌದು. ಹ್ಞೂ.
ಅಷ್ಟರ ತನಕ ಆ ಹುಡುಗಿ ಅಲ್ಲೇ ಇದ್ದಾಳೆ, ಯಾರಿಗೂ ಕಾಣದ ಲೋಕದಲ್ಲಿದ್ದಾಳೆ.
ಹ್ಞೂ. ಕಾಣದ ಹಾಗೆ. ಹಾಂ.
ಅವಳಿಗೆ ವರ್ಷಕ್ಕೊಮ್ಮೆ ಪರ್ವ ಅಂದರೆ ಹಬ್ಬ, ವರ್ಷಕ್ಕೊಮ್ಮೆ ಹಬ್ಬ, ವರ್ಷಕ್ಕೊಮ್ಮೆ ಅಲ್ಲಿಂದ ಇಳೆ ಇಳೆಗೆ ಬರುವಂಥದ್ದು.
ಹಾಂ. ಹಬ್ಬ. ಹಾಂ, ಹಾಂ. ಹ್ಞೂ. ಹ್ಞೂ, ಹ್ಞೂ, ಹ್ಞೂ.
ಅಂದರೆ ಆ ಟೈಮಲ್ಲಿ
ಹ್ಞೂ.
ಆ ಮಳೆ ಬರುವಾಗ ಸಿಡಿಲು ಮಿಂಚೆಲ್ಲ ಬರ್ತದಲ್ಲ, ಅದನ್ನೆಂತ ಮಾಡ ಅಂತಂದರೆ ಬೇಣೆದುರೊಳಗೆ ಬಾನ ಪೋಡಿದು ತೆಡಿಲು ಮಿಂಚಿನ ದಕ್ಕುನು.
ಹೌದು. ಹಾಂ. ಹಾಂ.
ಅವಳು ಒಳಗೊಳಗೆ ಅವಳ ಭಾವನೆಗೆ ಎಂತ ಇರ್ತದೆ, ನನ್ನನ್ನು ಇಲ್ಲೇ ಇದ್ದೇನೆ, ನಾನು ಬಂಧನದಲ್ಲಿದ್ದೇನೆ ಅಂತಲ್ಲ.
ಭಾವನೆಗಳು. ಹಾಂ. ಹಾಂ, ಹಾಂ. ಇದ್ದೇನೆ ಎನ್ನುವ ಹಾಗೆ. ಹಾಂ.
ಆಮೇಲೆ ಹೊರಗೆ ಬರುವಾಗ, ಬಂಧನದಿಂದ ಹೊರಗೆ ಬರುವಾಗ, ವರ್ಷಕ್ಕೊಮ್ಮೆ ಮಳೆ ಬರುವಾಗ
ಹಾಂ. ಹಾಂ. ಹಾಂ.
ಅವಳ ಎಂತ ಯಾತನೆಗೆ ಹೆದರಿ ಬಾನ ಬಾ ಆಕಾಶ ಈ ಸಿಡಿಲು ಮಿಂಚನ್ನೇ ಇದು ಮಾಡಿದೆ ಅಂತ, ಇವಳ ಯಾತನೆಗೆ ಹೆದರಿಯ ಬ ಸಿಡಿಲು ಬಂದಿದೆ ಅಂತೇಳಿ.
ಯ ಹೆದರಿ. ಹಾಂ. ಹಾಂ. ಹಾಂ, ಹಾಂ. ಹ್ಞೂ. ಹೆದರಿ. ಹೌದು. ಹಾಂ, ಹಾಂ.
ಹೀಗೆ ಮಳೆಗೆ ಬಂದ ಮೇಲೆ, ಭೂಮಿಗೆ ಬಂದ ಮೇಲೆ ಭೂಮಿಯಲ್ಲಿ ಹಸಿರು ಎಲ್ಲ ಇದಾಗ್ತದಲ್ಲ, ಅದೆಲ್ಲ.
ಹ್ಞೂ. ಹೌದು.
ಆಗ ಭೂಮಿಗೆ ಬರುವಾಗ ಅವನು ಭೂಮಿ ಅರಸ ಅವಳಿಗೆ ಲೆಟರ್ ಬರೆಯುವುದು, ಅಂದರೆ ಪತ್ರ ಬರೆಯುವುದು, ಬಲದೆ ಪೊನ್ನೆ ನೀವು ಬಾ, ಇಲ್ಲಿಗೆ ಬಾ, ನಾನು ನಿನ್ನನ್ನು ಇದು ಮಾಡ್ತೇನೆ,
ಹ್ಞೂ. ಹ್ಞೂ. ಬರಿ. <chuckles> ಹಾಂ. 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 ಹಾಂ.
ನಾವಿಬ್ಬರು ಸೇರಿಕೊಂಡು ಈ ಸುಡುವಂಥ ಬಿಸಿಲಿಗೆ ನಾವು ಹಸಿರನ್ನೆಲ್ಲ ಇದು ಮಾಡುವ ಅಂತ, ಸೃಷ್ಟಿ ಮಾಡುವ ಅಂತೇಳಿ.
ಹ್ಞೂ. ಹಾಂ. ಹಾಂ, ಹಾಂ, ಹಾಂ. ಸೊಗಸಾದ ಕಲ್ಪನೆ, ತುಂಬ ಚೆನ್ನಾಗಿ ಬರೆದಿದ್ದೀರಿ.
ಅದೇ
ನಾವಂದರೆ ಈಗ ಮುಕ್ತಾಯದ ಹಂತಕ್ಕೆ ಬಂದಿದ್ದೀವಿ.
ಹಾಂ ಸರಿ, ಅದೇ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋದ್ದೇ ಗೊತ್ತಾಗಲಿಲ್ಲ, ಸಮಯ ಹೋದ್ದೇ ಗೊತ್ತಾಗಲಿಲ್ಲ.
ಕವಿತೆ ತುಂಬ ಚೆನ್ನಾಗಿದೆ, ಹೋಗಿದೆ ಗೊತ್ತಾಗಲಿಲ್ಲ. ಹೌದು. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸಮಯ ಆದಷ್ಟು ಮಾಡಿಕೊಳ್ಳಿ. ಅಂದರೆ ಯಾವುದೋ ಒಂದು ಕೆಲವು ಜಂಜಾಟಗಳಲ್ಲಿ ನಾವು ನಮ್ಮನ್ನು ತೊಡಗಿಸ್ಕೊಳ್ತೇವೆ, ಆದರೆ ಕೆಲವೊಂದು ವಿಷಯಗಳಲ್ಲಿ ನಮ್ಮ ಆಸಕ್ತಿಗೆ ನಾವು ಸಮಯವನ್ನು ಮೀಸಲಿಡಬೇಕಾಗ್ತದೆ.
ಖಂಡಿತ. ಹ್ಞೂ, ಹೌದು. ಕೊಡಬೇಕು. ಹ್ಞೂ.
ಅದೇ ನನ್ನನ್ನೇ ನೋಡಬೇಕಾದ್ರೆ ನಾನು ಕವನ ಬರೀತೇನೆ ಅಂತೇಳಿ ನಂಗೆ ಗೊತ್ತಿಲ್ಲ, ಎಲ್ಲ ಕ್ಷೇತ್ರಕ್ಕೆ ಹೋಗಿದ್ದೇನೆ, ಆದರೆ ಯಾವುದೋ ಒಂದು ಇದಾಗಲಿಲ್ಲ ನನಗೆ.
ಗೊತ್ತಿರಲಿಲ್ಲ. ಹಾಂ. ಹ್ಞೂ, ಹ್ಞೂ.
ಈ ಕ್ಷೇತ್ರದಲ್ಲಿ ತುಂಬ ಅಂದರೆ ಹೆಸರು ಮಾಡಿಕೊಟ್ಟಿದೆ ಈ ಬರವಣಿಗೆ ಅನ್ನುವಂಥದ್ದು ಹೆಸರು ಮಾಡಿಕೊಟ್ಟಿದೆ.
ಹ್ಞೂ. ಹ್ಞೂ, ಹ್ಞೂ. ಖಂಡಿತ.
ಹಾಗೆ ನಿಮ್ಮಲ್ಲಿ ಕೂಡ ಯಾವುದೋ ಒಂದು ಟ್ಯಾಲೆಂಟ್ ಇರ್ಬೋದು, ಯಾವುದೊಂದು ಅಭಿರುಚಿ ಇರ್ಬೋದು, ಆ ಅಭಿರುಚಿಗೆ ಪ್ರೋತ್ಸಾಹ ಕೊಡಿ.
ಹೌದು. ಹ್ಞೂ. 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 ಹ್ಞೂ.
ನಮ್ಮವರ ಜೊತೆಗೆ ಅಂದರೆ ಅವರ ಜೊತೆಗೆ ಸೇರಿಕೊಂಡು ಅವರನ್ನು ಕೂಡ ಬೆಳೆಸ, ನಾವು ಬೆಳೆಯುವುದಲ್ಲದೆ ನಮ್ಮವರನ್ನು ಕೂಡ ಬೆಳೆಸುವ,
ಹ್ಞೂ. ಹ್ಞೂ.
ಸಮಾಜದಲ್ಲಿ ಒಂದು ಉತ್ತಮ ಸ್ಥಾನಕ್ಕೆ ಬರುವ ಅಂಥೇಳಿ ಅಷ್ಟೇ.
ಹ್ಞೂ.
ತುಂಬ ಖುಷಿ ಆಯ್ತು ಸರ್ ನಿಮ್ಮೊಂದಿಗೆ ಮಾತಾಡಿ, ನಿಮ್ಮ ಬರವಣಿಗೆಗಳ ಬಗ್ಗೆ ತಿಳ್ಕೊಂಡು.
ಧನ್ಯವಾದಗಳು. ಅದೇ
ಮುಂದೆ ಸಹ ಇನ್ನೂ ಸಹ ಮುಂದುವರಿಸಿ, ನಿಮ್ಮಿಂದ ಇನ್ನಷ್ಟು ಕತೆ ಕವನಗಳು ಬರಲಿ, ಈ ಸಮಾಜಕ್ಕೊಂದು ಉತ್ತಮ ಕೊಡುಗೆಯಾಗಲಿ ಅಂತೇಳಿ ಸ್ಪಂದನ ಮುಖಾಂತರ ನಿಮಗೆ ನಾನು ಶುಭವನ್ನು ಹಾರೈಸ್ತಿದ್ದೇನೆ.
ಹಾಂ, ಧನ್ಯವಾದಗಳು.
ಧನ್ಯವಾದಗಳು.
ನಿಮಗೂ ಕೂಡ ಧನ್ಯವಾದಗಳು. ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ನೀಡ್ತಾ ಬಂದಿದ್ದೀರಿ, ಇನ್ನಷ್ಟು ಕೂಡ ಕಾರ್ಯಕ್ರಮ ಬರಲಿ. ಹಾಗೆ ತೆರೆಯ ಹಿಂದೆ ಯಾರೆಲ್ಲ ಇದಕ್ಕೆ ಇದ್ದಾರೋ ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಯಾಕೆಂದರೆ ನೀವು ಇದ್ದದಕ್ಕೆ ನಾವು ನಮ್ಮಂಥವರು ಒಂದು ನಾಲ್ಕು ಜನರ ಕಣ್ಣಿಗೆ ಕಾಣ್ತೇವೆ.
ಖಂಡಿತ ಹೌದು, ಖಂಡಿತ ನಿಜ.
ಹಾಗೆ ಎಲ್ಲರಿಗೂ ಧನ್ಯವಾದಗಳು. Thank you.
ಇದರ ಹಿಂದೆ ತುಂಬ ಜನ ಕೆಲಸ ಮಾಡ್ತಿರ್ತಾರೆ, ನಿಜವಾಗಿ ಅವರನ್ನು ನಾವು ಸ್ಮರಿಸಬೇಕಾಗಿರುವಂಥದ್ದೇ.
ಅದೇ ಅದೇ ಸ್ಮರಿಸಬೇಕಾಗ್ತದೆ. ಅದೇ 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 ಹಾಂ, ಧನ್ಯವಾದಗಳು.
ಹೌದು, ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಇಂದಿನ ಕವಿ ಸಮಯ. ಹಿರಿಯ ಕಿರಿಯ ಎಲೆಮರೆಯ ಕವಿ ಮನಗಳ ಅನಾವರಣ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನೋಡ್ತಾ ಇರಿ ಸ್ಪಂದನ.